ಹೈನುಗಾರರ ಭರವಸೆ ಸ್ಥಳೀಯ ಸಹಕಾರ ಸಂಸ್ಥೆಗಳು. ಆದರೆ ಮೈಸೂರಿನ ಕೂರ್ಗಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ತುಂಬ ದುರ್ಬಲವಾಗಿದೆ. ಇಲ್ಲಿ ಹೇಳ್ಕೊಳ್ಳುವಂತಹ ಯಾವುದೇ ರೀತಿಯ ಅಭಿವೃದ್ಧಿ ಅಭಿವೃದ್ಧಿ ಆಗಿಲ್ಲ.
ಅಧ್ಯಕ್ಷನಾದವನು ಏನ್ ಮಗನೇ ಅಂತ ಅಂದ್ರೆ ಏನ್ ಸರ್ ಅರ್ಥ ಅದು?
ಏನು ಕೊಡ್ಲಿಲ್ಲ, ಕಷ್ಟಪಡೋರ್ಗಿಲ್ಲ, ಮನೇಲಿ ಕುಂತಿರೋರು ಸೇರಿದಾರು.
ನೀವು ಸತತ ಇಪ್ಪತ್ತು ವರ್ಷದಿಂದ ಅಧ್ಯಕ್ಷರಾಗಿದ್ದವರು ಹದಿಮೂರು ಹದಿನಾಲ್ಕು ವರ್ಷದಿಂದ ಹಾಲಾಗದೇ ಇರೋರ್ಗು ಮೆಂಬರ್ಶಿಪ್ ಸಿಗ್ತಾ ಇಲ್ಲ ಅಂತ ಕೇಳ್ತಾರಲ್ಲ.
ಯಾರೂ ಬಂದಿಲ್ಲ ನಮ್ಮನ್ನ ಮೆಂಬರ್ಶಿಪ್ ಮಾಡಿ ಅಂತ.
ಸಹಕಾರ ಸಂಘದ್ದು ಡೈರಿ ಡೈರಿನ ಇವ್ರು ಯಾವ ರೀತಿ ಉಪಯೋಗಿಸ್ಕೊತಾವ್ರೆ ಅಂದ್ರೆ ಇವ್ರು ಸ್ವಂತದ್ದು.
ಇಪ್ಪತ್ತು ಇಪ್ಪತ್ತ ಒಂದನೇ ಸಾಲಿನಲ್ಲಿ ಎಲೆಕ್ಷನ್ ನಡೆದಿದೆ. ಇಂಥವ್ರು ಡೈರೆಕ್ಟರ್ ಆಗಿದ್ದಾರೆ, ಇಂಥವ್ರು ಅಧ್ಯಕ್ಷರಾಗಿದ್ದಾರೆ, ಇಂಥವ್ರು ಕಾರ್ಯದರ್ಶಿ ಆಗಿದ್ದಾರೆ. ಹಾಲು ಪರೀಕ್ಷಕ ಇವನು ನೇಮು, ಅಲ್ಲಿ ಟೆಸ್ಟ್ ಮಾಡೋನು ಇಂಥ ಒಂದು ಏನಾದರೂ ಬೋರ್ಡ್ ಹಾಕಿದೆಯಾ?
ಈಗ ಯಾವಾಗ ನಾವು ಕೇಳಿದ್ಮೇಲೆ ಖಾಲಿ ಪೇಪರ್ ಸೈನ್ ಹಾಕ್ಸ್ಕೊಂಡು ಅವ್ರ ಹೆಸರು ಬರ್ಕೊಳ್ಳೋದು, ಯಾರ್ಯಾರು ಏನೇನು ಮಾಡ್ಕೋಬೇಕು ಅದನ್ನ ಅವರವರೇ ಮಾಡ್ಕೊಂಡವ್ರೆ.
ಇವತ್ತು ಬೆಳಗ್ಗೆನೂ ಸುಧಾ ನಾನು ಹಾಲು ಹಾಕಿದ್ದೀನಿ, ನಮ್ದು ಓಟಿಲ್ಲ.
ಅಧ್ಯಕ್ಷ ಅಲ್ಲಿ ಏನಾರು ಅಲ್ಲಿ ನಂದೇ ಡೈರಿ, ಯಾವನ್ ಏನ್ ಮಾಡ್ಕೊತೀರ ಮಾಡ್ಕೊಳ್ಳಿ, ಆ ಥರ ಲೆಕ್ಕಾಚಾರದಲ್ಲಿ ಮಾತಾಡ್ತಾರೆ ಸರ್ ಅವರು.
ಇದು ಆರು ತಿಂಗಳಿಂದ ಮೂರು ತಿಂಗಳಾಗಿದ್ದ ಹಿಂದೆ ಆಗಿದ್ರೆ ಒಂಥರ, ಇಪ್ಪತ್ತು ವರ್ಷದಿಂದ ಆಗಿರೋದನ್ನ ನೀವು ಕ್ರಮ ತಗೊಂಡಿದ್ದೀವಿ ಅಂದ್ರೆ ಹೆಂಗೆ ಅದು ಅಂತ.
ಏನು ಮಾಡೋಕ್ಕಾಗಿಲ್ಲ, ಏನು ಮಾಡಕ್ಕೆ ಏನು ಮಾಡೋಕ್ಕಾಗಿಲ್ಲ.
ಹೆಬ್ಬೆಟ್ಟು ಹಾಕೋನ್ಗಿರೋ ಒಂದು ಪವರು, ಅವನಿಗಿರೋ ಒಂದು ಮೆಂಟಾಲಿಟಿ, ನಾವು ಡಿಗ್ರಿ ಮಾಡಿರೋರು ಅವ್ರ ಮುಂದೆ ಏನೂ ಇಲ್ಲ.
ಇಪ್ಪತ್ತೈದು ವರ್ಷ ಆಯ್ತು ಅಂತ ಹೇಳ್ತೀರಿ, ಅವಾಗಿಂದ ಪ್ರಶ್ನೆ ಮಾಡ್ತಿರ್ಲಿಲ್ವಾ ನೀವು ಅಂತ?
ಪ್ರಶ್ನೆ ಮಾಡಬೇಕಾದ್ರೆ ಒಬ್ಬರಿಗೆ ಇಲ್ಲಿ ಆಫ್ ಆರ್ಡರ್ ಮಾಡಿದ್ದಾರೆ ಒಬ್ರು.
ಹೈನುಗಾರರ ಭರವಸೆ ಸ್ಥಳೀಯ ಸಹಕಾರ ಸಂಸ್ಥೆಗಳು. ಇಲ್ಲಿ ಸಂಸ್ಥೆ ಗಟ್ಟಿಯಾಗಿದ್ದರೆ ಹೈನುಗಾರರು ಬೆಳೀತಾ ಹೋಗ್ತಾರೆ. ಆದರೆ ಮೈಸೂರಿನ ಕೂರ್ಗಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಶುರುವಾಗಿರೋದು, ಅಂದರೆ ಆಲ್ಮೋಸ್ಟ್ ಇಪ್ಪತ್ತೈದು ವರ್ಷ ಪೂರೈಸಿರುವಂತಹ ಸಂಸ್ಥೆ ತುಂಬ ದುರ್ಬಲವಾಗಿದೆ. ಇಲ್ಲಿ ಹೇಳ್ಕೊಳ್ಳುವಂತಹ ಯಾವುದೇ ರೀತಿಯ ಅಭಿವೃದ್ಧಿ ಅಭಿವೃದ್ಧಿ ಆಗಿಲ್ಲ. ಮತ್ತು ಕೇವಲ ಎರಡೇ ಸಾವಿರ ರೂಪಾಯಿ ಅಷ್ಟೇ ಇದು ಇದುವರೆಗೂ ಇಪ್ಪತ್ತೈದು ವರ್ಷದಲ್ಲಿ ಲಾಭ ಬಂದಿರುವಂತಹದ್ದು ಅನ್ನುವಂತಹ ಗಂಭೀರ ಆರೋಪ. ಜೊತೆಗೆ ಚುನಾವಣೆಗಳನ್ನು ನಡೆಸದೆ ಅವರವರೇ ಸ್ವಹಿತಕ್ಕೋಸ್ಕರ ಸಂಘವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತಹ ಗಂಭೀರ ಆರೋಪವನ್ನು ಮಾಡ್ತಾ ಇದ್ದಾರೆ. ಇಲ್ಲಿನ ಸ್ಥಳೀಯರು, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಇಪ್ಪತ್ತೈದು ವರ್ಷ ತುಂಬಿರುವಂತಹ ಸಂಸ್ಥೆ ಕೇವಲ ಎರಡೇ ಸಾವಿರದ ಲಾಭದಲ್ಲಿದೆಯಾ ಅಂತ?
ಎರಡು ಸಾವಿರ ಲಾಭ ತೋರಿಸ್ತಾ ಇದ್ದಾರೆ. ಇವಾಗ ಯಾವುದೇ ಬೋನಸ್ ಆಗಲಿ ಯಾವುದೇ ಇದು ಬರ್ತಾ ಇಲ್ಲ. ಈ ಒಂದು ತಿಂಗಳು ಒಂದೂವರೆ ತಿಂಗಳಿಂದ ಯಾರಿಗೂ ಪೇಮೆಂಟ್ ಬಂದಿಲ್ಲ. ಪೇಮೆಂಟ್ ಅಂತಂದರೆ ಈಗ ಈ ಲಾಸ್ಟ್ ಮಂತ್ ಲಾಸ್ಟ್ ವಾರ ಹಾಕಿರಲಿಲ್ಲ, ಹೋದ ವಾರ ಹಾಕಿದ್ದಾರೆ. ಈ ವಾರ ಒಂದು ನೆಕ್ಸ್ಟ್ ನೋಡಬೇಕು. ತಿಂಗಳಲ್ಲಿ ಒಂದೊಂದು ವಾರ ಎಗರ್ಸಿ ಎಗರ್ಸ್ಕೊ ಹೋಗ್ತಾ ಇದ್ದಾರೆ. ಆಮೇಲೆ ಸೇಲ್ ಲೋಕಲ್ ಸೇಲಲ್ಲಿ ಯಾವುದೇ ಬಿಲ್ ಬರ್ತಾ ಇಲ್ಲ. ತಿಂಗಳಿಗೊಂದ್ಸಾರಿ ಪೇಮೆಂಟ್ ತಗೋತಾ ಇದ್ದಾರೆ ಅವ್ರ ಹತ್ರ. ಈಗ ನಾನೇ ಹೊರಗಡೆಯಿಂದ ಬಂದು ಹಾಲು ತಗೊಂಡಾಗ ಅವ್ರ ಹತ್ರ ತಿಂಗಳಿಗೊಂದ್ಸಾರಿ ಬಿಲ್ ತಗೊಳ್ತಾ ಇರೋದು.
ಎಷ್ಟು ಇಪ್ಪತ್ತೈದು ವರ್ಷ ಆಯ್ತು ಅಂತ ಹೇಳ್ತೀರಿ, ಅವಾಗಿಂದ ಪ್ರಶ್ನೆ ಮಾಡ್ತಿರ್ಲಿಲ್ವಾ ನೀವು ಅಂತ?
ಪ್ರಶ್ನೆ ಮಾಡಬೇಕಾದ್ರೆ ಒಬ್ಬರಿಗೆ ಇಲ್ಲಿ ಆಫ್ ಆರ್ಡರ್ ಮಾಡಿದ್ದಾರೆ ಒಬ್ರು, ಯಾರೋ ಸೆಕ್ರೆಟರಿ ಮಗ ಆಫ್ ಆರ್ಡರ್ ಕೇಸ್ಗೆ ಎಲ್ಲ ಮಧ್ಯದಲ್ಲಿ ನಿಂತ್ಕೊಂಡು ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ ಅಂತ ಅಂದಾಗ ಯಾವುದೇ ಕಾರಣಕ್ಕೂ ಹೋಗಬೇಡಿ, ನಮ್ಮ ನಮ್ಮಲ್ಲಿ ತೀರ್ಮಾನ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಆಫ್ ಸ್ವಂತ ನನ್ನ ಮಗನಿಗೆ ಆಫ್ ಆರ್ಡರ್ ಕೇಸ್ ಆಗಿದೆ. ಈಗ ಎಷ್ಟೋ ಒಂದು ಆರು
ಪ್ರಶ್ನೆ ಮಾಡಿದ್ರೆ ಹಲ್ಲೆ ಮಾಡಕ್ ಬಂದಿದ್ರಾ?
ಹಾಂ, ಇವ್ರು ಪ್ರಶ್ನೆ ಮಾಡಕ್ಕೆ ಹೋಗಿದ್ದು, ನಾನಿರಲಿಲ್ಲ ಅವಾಗ. ನನ್ನ ಮಗ ಬಂದು ಪ್ರಶ್ನೆ ಮಾಡಕ್ಕೆ ಬಂದಿದ್ದ.
ಅಮಿತ್ ರಾಜ್ ಅಂದ್ಬಿಟ್ಟು ಹಾಂ ಅಲ್ಲೇ ಮಾಡಿದ್ದೇನೆ. ಇದರಲ್ಲಿ ಹೊಡೆದ್ಬಿಟ್ಟು ಇದೆಲ್ಲ ಆಗಿದೆ. ಪೊಲೀಸ್ ಕೇಸ್ ನಾವು ಮಾಡ್ತೀವಿ ಅಂತ ಅಂದಾಗ ಬೇಡ, ಪೊಲೀಸ್ ಕೇಸ್ ಏನು ಬೇಡ, ನಮ್ಮ ನಮ್ಮಲ್ಲಿ ಇತ್ಯರ್ಥ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಇತ್ಯರ್ಥ ಮಾಡಿದ್ದಾರೆ. ಕೇಳಕ್ಕೆ ಬಂದಾಗ ಈಗ ದುರ್ಬಳಕೆ, ದೌರ್ಜನ್ಯ ಈ ರೀತಿ ಮಾಡ್ತಾ ಇದ್ದಾರೆ.
ಓಕೆ,
ಹಾಂ, ಈಗ ಹಾಲು ಸೇರೋದಾರ ಇದಾರಲ್ಲ, ಅವ್ರದ್ದು ಹಸುಗಳಿದೆಯಾ ಫಸ್ಟು, ಅದು ಪಾಯಿಂಟು.
ಅಂದ್ರೆ ಹಸುಗಳು ಇಲ್ಲದೆ ಇರೋರು ಇಲ್ಲಿ ಸದಸ್ಯರಾಗಿದ್ದಾರೆ ಅಂತ.
ಇಲ್ಲಿ ಹಾಲು ಹಾಕ್ತಾ ಇದ್ದಾರೆ, ಹಸುಗಳ ಇಲ್ಲದೋದವರು ಹಾಲು ಹಾಕ್ತಾ ಇದ್ದಾರೆ ಇಲ್ಲಿ.
ಹೆಂಗೆ ಹಸುಗಳಿಲ್ಲದೆ ಹೆಂಗೆ ಹಾಲಾಕ್ತಾರೆ?
ಈಗ ನಾನು ಸರ್ ಮನೆಯಿಂದ ಒಂದು ಹೊರಗಡೆಯಿಂದ ಒಂದು ಲೀಟ್ರ್ ಪ್ಯಾಕೆಟ್ ಹಾಲು ತಗೊಬಂದ್ಬಿಟ್ಟು ಎಂಟುನೂರು ಎಮ್ ಎಲ್ ಅದು ಹೊಡೆದ್ಬಿಟ್ಟು ಎಂಟುನೂರು ಎಮ್ ಎಲ್ ಹಾಲು ಹಾಕ್ತಾ ಇದ್ದೀನಿ ನಾನು. ಆ ರೀತಿ ಆ ರೀತಿ ತೋರಿಸ್ತಾ ಇದ್ದಾರೆ ಇದು. ಹಾಂ, ಈಗ ನಾನು ಒಂದು ನಾನು ಹಾಲು ಹಾಕ್ತಾ ಹತ್ತು ಲೀಟ್ರ್ ಹಾಲು ಹಾಕ್ತಾ ಇದ್ದೀನಿ ಬೆಳಿಗ್ಗೆ. ನನ್ನ ಹೆಸರಲ್ಲಿ ನನ್ನ ಸೇರೋದಾರರಿಗೆ ಹತ್ತು ಜನಕ್ಕೆ ಎಂಟುನೂರು ಎಮ್ ಎಲ್ ಎಂಟುನೂರು ಎಮ್ ಎಲ್ ಎಂಟುನೂರು ಎಮ್ ಎಲ್ ಒಂದೊಂದು ಲೀಟ್ರು ಸೇರ್ದಾರರು. ಈಗ ನಿಂಗೇಗೌಡರು ಅಂತ ಯಾರೋ ಸತ್ತೋದ್ರು ಅಂತ ಹೇಳಿಲ್ವಾ, ಅವ್ರ ಹೆಸ್ರಿಗೂ ಎಂಟುನೂರು ಎಮ್ ಎಲ್, ಯಾರೋ
ಅಂದ್ರೆ ಸತ್ತೋದವ್ರ ಹೆಸರು ಇಲ್ಲಿ ಹಾಲು ಹಾಕ್ಸ್ಕೊತಾ ಇದ್ದಾರೆ ಹಂಗಾದ್ರೆ.
ಎಲ್ಲರ ಹೆಸರಲ್ಲೂ ಹಾಲು ಬರ್ತಾ ಇದೆ. ಸೇರಿದಾರರು ಓಟ್ ಬರ್ಬೇಕಲ್ಲ, ಓಟ್
ನಾವು ಹದಿಮೂರು ವರ್ಷ ಆಯಿತು ಸರ್ ಇದು ಮಾಡಿ ಇಲ್ಲಿಗೆ ಹಾಲು ಹಾಕಕ್ಕೆ ಹಿಡಿದು ಗಾಗರ್ದಿದ್ದೀನಿ ಬಂದು ಸೇರು ಕೊಡಿ ಸೇರು ಕೊಡಿ ಅಂತ ಯಾವುದೇ ಥರದ ಸೇರ ಕೊಡಲಿಲ್ಲ ಇದುವರೆಗೂ. ನಾವು ಸತತ ಸತಾಯ ಮಾಡಿ ಕೇಳ್ದೆ, ಬಾಯಿ ಬಿಟ್ಟು ಯಾರ್ಯಾರ್ದ ಇದೆ ಯಾವ ಓಟ ಅವ್ರದ್ದು ಹಸುನು ಕಟ್ಟಿಲ್ಲ, ಏನು ಕಟ್ಟಿಲ್ಲ. ನಮ್ಮ ಪಕ್ಕದ ಮನೆಯಲ್ಲೇ ಬೇಕಾದಷ್ಟು ಅವ್ರು ಏನಂದ್ರೆ ಏನು ಗೊತ್ತೇ ಇಲ್ಲ ಅವ್ರಿಗೆ. ಹಾಲು ಅಂತ ಏನೋ ಪ್ಯಾಕೆಟ್ ಹಾಲೇನೋ ತಗೋತಾರೆ, ಹಸಿನ ಅದೇ ಅಂತ ಏನಂತಾನೆ ಗೊತ್ತಿಲ್ಲ. ಅವ್ರದ್ದು ಸೇರಿದೆ. ಕಷ್ಟಪಟ್ಟು ನಾವು ಕಸ ಹೊತ್ಕೊ ಹೋಗಿ ತಪ್ಪೆ ಸುರಿದು ಆ ಹುಚ್ಚ ಗಂಧ ಒತ್ತಿ ಈಗ ತಾನೇ ಹುಲ್ ಕೂದ್ಬಿಡು ಕೈ ನೋಡಿ ಸರ್, ನಮ್ದು ಹೆಂಗ ಕೂತದ. ಈಶ್ವರ್ ನೋಡಿ ಅಲ್ಲೇ ದೊಣ್ಣೆ ಮಡಿಕೆ ನೋಡಿ ಸರ್, ನಾನು ಅಲ್ಲೇ ಮಡಿಕೊಂಡು ಹೊಸ ಓಡಿಸ್ಬಿಟ್ಟು ಈಶ್ವರ ಗಡ ಬಂದಿನಿ. ಅವ್ರದ್ದೆಲ್ಲ ಸೇರದ, ನಮ್ದು ಸೇರಿಲ್ಲ. ಇದು ಯಾವ ಸರ್ ಇದು? ಇದು ಹದಿಮೂರು ವರ್ಷದಿಂದ ಹಾಲು ಹಾಕ್ತಿದ್ದೀನಿ ಸರ್.
ಹದಿಮೂರು ವರ್ಷದಿಂದ ಹಾಲಾಗ್ತಾ ಇದ್ರು ಸೇರ್ಕೊಟ್ಟಿಲ್ಲ.
ನಾನು ಕೇಳಿದ್ದೀನಿ, ವಾಗರ್ದಿದ್ದೀನಿ ನಮ್ಗೆ ಸೇರ್ ಕೊಡಿ ಅಂತ ಹೋಗಿ ದುಡ್ಡು ಕೂಡ ಈಗ ಹೋಗಿದ್ದೀನಿ, ಆಧಾರ್ ಕೊಡ್ಲಾಕ ಕೊಟ್ಬಿಟ್ಟಿದ್ದೀನಿ, ಫೋಟೋ ಕೊಟ್ಟಿದ್ದೀನಿ, ನನ್ನ ಹತ್ರ ಪ್ರೂಫ್ ಐತೆ ಕೊಡ್ತೀನಿ ಬೇಕಾರೆ, ನನ್ನ ಮೊಬೈಲಲ್ಲಿ ಇದು ಮಾಡ್ಕೊಂಡಿದ್ದೀನಿ. ಅಷ್ಟು ಕೊಟ್ಟರು ನಮ್ಗೆ ಸೇರಿ ಯಾಕೆ ಕೊಡಲಿಲ್ಲ ಸರ್ ಅವರು? ಏನು ಕೊಡ್ತಾ ಇಲ್ಲ, ಯಾಕೆ ಕೊಡಲಿಲ್ಲ? ಏನು ಕೊಡಲಿಲ್ಲ? ಕಷ್ಟಪಡೋರ್ಗಿಲ್ಲ, ಮನೇಲಿ ಕುಂತಿರೋರು ಸೇರಿದಾರರು. ಏನಕ್ಕೆ ಸರ್ ಇದು? ಯಾವ ಥರ ಇದು ಕಾನೂನು ಸರ್ ಇದು? ಯಾವ ಥರ ಕಾನೂನು ಮಾಡ್ತಾರೆ ಇದನ್ನ? ಮನೇಲಿ ಸುಮ್ಮನಿರೋರ್ಗೂ ಒಂದೇ, ಕಷ್ಟಪಟ್ಟು ಹೋಗಿ ಹೊಲ್ತಾಗು ಜಮೀನಲ್ಲಿ ಗೈಕ ಬಂದು ಕಾಲೆಲ್ಲ ಸುಟ್ಕೊಂಡು ನೋಡಿ ಸರ್, ಗಾಯ ಮಾಡ್ಕೊಂಡು ಬಿದ್ಕೊಂಡು ಹಸ ಎಲ್ಲ ಇದು ಮಾಡ್ಕೊಂಡು ನಾವು ನೋಡಿ ಸರ್ ಇಲ್ಲಿ ನಮ್ಮ ಕತೆನ ಅಲ್ಲಿ ನೋಡಿ ಸರ್, ನಾವು ಅಂಥವ್ರದ್ದು ಸೇರಿದಾರಿಲ್ಲ. ಬೆಚ್ಚಗೆ ಎಲ್ಲ ಅದು ಆರಾಮಾಗಿ ಕಣ್ಣಿಗೆ ಟೂನಿಂಗ್ ಗ್ಲಾಸ್ ಹಾಕೊಂಡು ಇದಾಕ ಹೋಯ್ತಾರಲ್ಲ, ಅವ್ರದ್ದೆಲ್ಲ ಸೇರಿದಾರು ಇಲ್ಲಿ. ಹ್ಞೂ, ಈ ಥರ ನಡೀತದಲ್ಲ ಈ ಅದು ಇಲ್ಲಿ. ಏನು ಮಾಡೋದು ಸರ್ ನಾವುಗಳು ರೈತರು? ಏನು ಮಾಡ್ಬೋದು ಸರ್?
ಒಂದು ಎಲೆಕ್ಷನ್ ನಡಿಬೇಕು ಅಂದರೆ ತೊಂಬತ್ತು ದಿನಕ್ಕೆ ಮುಂಚಿತವಾಗಿ notice board notice board ಹಾಕ್ಬೇಕು.
ಅಲ್ಲ, election sir, election
ನೋಡಪ್ಪ, ತೊಂಬತ್ತು ದಿನಕ್ಕೆ ನೋಟಿಸ್ ಬೋರ್ಡ್ ಹಾಕ್ತಾ ಇದೀವಿ, ಎಲೆಕ್ಷನ್ ಇದೆ ತೊಂಬತ್ತು ದಿನ ಅಂದ್ಬಿಟ್ಟು. ಈಗ ಹಾಕಿರೋದು ಇದು ನೋಟಿಸ್ ಬೋರ್ಡು ಅಮ್ಮಮ್ಮ ಅಂದರೆ ಒಂದು ವಾರ ಆಗಿದೆ, ಒಂದು ವಾರ ಆಗಿದೆ. ತರಾತುರಿಯಲ್ಲಿ ಎಲೆಕ್ಷನ್ ನಡೀತಾ ಇದೆ. ತಲಾ ತರಾತುರಿಯಲ್ಲಿ ಎಲೆಕ್ಷನ್ ನಡೀತಾ ಇರೋದು ಅಂತಂದರೆ ಈಗ ನಮ್ದೆಲ್ಲ ನಾವು ಡೈಲಿ ಹಾಲು ಹಾಕ್ತಾ ಇರೋದು ಯಾರ್ದು ಇದಿಲ್ಲ, ಇಲ್ಲಿ ಸೇರ್ದಾರಿಲ್ಲ. ಯಾರ್ದೋ ಬೇರೆಯವ್ರು ಸೇರ್ದಾರ ಹಾಕೊಂಡು ತನಿ ತನಿಖಾಧಿಕಾರಿಗಳು ಈಗ ಬಂದು ಏನೋ ಪರಿಶೀಲನೆ ಮಾಡ್ತೀನಿ. ಈಗ ನೋಡಿ ಇಲ್ಲಿ ಸೆಕ್ರೆಟರಿ ಸೈನ್ ಹಾಕಿದ್ದಾರೆ, ಇಲ್ಲಿ ಏನೋ ಸತ್ತ ಸತ್ತವ್ರದ್ದು ಹೆಸರು ಇಲ್ಲ ಅಂದ್ಬಿಟ್ಟು ನಾನು ದೃಢೀಕರಿಸುತ್ತೇನೆ ಅಂದ್ಬಿಟ್ಟು ಸೈನ್ ಹಾಕಿದ್ದಾರೆ. ಇಲ್ಲಿ ಸುಮಾರು ಲಿಸ್ಟ್ಗಳಿದೆ. ನಮ್ಮ ಇದಾಗಿ ನಾವು ಇಲ್ಲೇ ಹೇಳ್ತೀವಿ, ಇಲ್ಲಿ ಇಂತಿಂಥವ್ರು ಸತ್ತೋಗಿದ್ದಾರೆ ಅಂದ್ಬಿಟ್ಟು ಲಿಸ್ಟು ಕೊಡ್ತಾರೆ. ಈಗ
ಅಂದ್ರೆ ಮತದಾರರ ಪಟ್ಟಿಯಲ್ಲಿ ಸತ್ತವ್ರ ಹೆಸರುಗಳು ಕೂಡ ಇದೆ.
ಹಾಂ, ಸತ್ತವ್ರ ಹೆಸರುಗಳು ಇದೆ. ಅವರು ತೊಕೊಡಿ ಅದು
ಸರ್ ಹೇಳಿ ಸರ್, ಏನಂತ ಹೇಳಿ.
ಯಾರು ನಿಮ್ಮ
ನಮ್ಮ ತಂದೆ ಎರಡು ಸಾವಿರದ ನಾಲ್ಕರಲ್ಲಿ ನಾಲ್ಕನೇ ತಿಂಗಳು ಎರಡು ಸಾವಿರದ ನಾಲ್ಕರಲ್ಲಿ ಇಪ್ಪತ್ತ್ಮೂರು ಸತ್ತೋಗಿರೋದವ್ರು ಇಪ್ಪತ್ನಾಲ್ಕರಲ್ಲಿ, ಈಗ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತು ವರ್ಷ ಇಲ್ಲಿಗೆ ಆಗಿರೋದು.
ಎರಡ್ ಸಾವಿರದ ನಾಲ್ಕರಲ್ಲಿ ತೀರೋಗಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತು ವರ್ಷ ಆಗಿದೆ ತೀರೋಗಿ.
ಹ್ಞೂ, ನಾಲ್ಕರಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಓದ್ತಿರಾಗಿ ನಾನೇ ಮಾಡಿದೆ.
ಅವ್ರ ಹೆಸರು ಇದೆಯಾ ಇಲ್ಲಿ ಪಟ್ಟಿಯಲ್ಲಿ?
ನಮ್ಮ ತಂದೆ ನಿಂಗೇಗೌಡ ನಿಂಗೇಗೌಡ ಲೇಟ್ ಇದೆ, ನಾನು ಬಂದು ನಮ್ಮ ತಂದೆ ಬದಲು ನನ್ನನ್ನು ಸೇರ್ ಮಾಡಿ ಅಂತ ಕೇಳಿದೆ. ಹಾಗೆ ಮಾಡ್ದೆ ಈ ಅಧ್ಯಕ್ಷ ಮತ್ತು ನಿಮ್ಮ ಸೂಪರ್ವೈಸರ್ ಇದ್ದಾನೆ ಒಬ್ಬ ಪರಮೇಶ್ ಅಂತ, ಯಾರು ಈ ಹಾಲಿನ ಡೈರಿ ಅವನೆಲ್ಲ ಪರಮೇಶ್ ಅಲ್ಲ ಅವನಿದ್ರು, ಹಾಂ ಅವನೇ. ನಾನು ಇಲ್ಲಿ ಬಂದು ಸೇರ್ಪಡೆ ಮಾಡಿ ಅಂತ ಕೇಳಿದಾಗ ಏನು ಹೇಳಿದ್ರು ಗೊತ್ತಾ? ಸೇರ್ಪಡೆ ಮಾಡಿದ್ರೆ ಮಗನೇ ಮಾತಾಡಿಲ್ಲ ಅಂದರೆ ಕೂತ್ಕೊಳ್ಳೋಕ್ಕೆ ನಿನಗೆ ಅಧ್ಯಕ್ಷನಾದವನು ಏನು ಮಗನೇ ಅಂತ ಅಂದರೆ ಏನು ಸರ್ ಅರ್ಥ ಅದು? ಒಬ್ಬ ಅಧ್ಯಕ್ಷನಿಗೆ ಗೌರವ ಯಾ ಜನ ಮಾಡಿದ್ರೆ ಯಾಕೆ ಆಯ್ಕೆ ಮಾಡಿ ಅಧ್ಯಕ್ಷ ಅಂತ ಮಾಡಿದ್ರೆ ಏನಕ್ಕೆ ಸರ್? ಅವನ್ನ ಕೂಲಾಗಿ ಜನಗಳ ಹತ್ರ ಹೊರ್ದ ವರ್ತಿಸಿ ಹಾಲು ಉತ್ಪಾದಕರು ಹಿಂಗೆ ಮಾಡ್ರಪ್ಪ, ಎಷ್ಟು ಅನುದಾನ ಮಾಡ್ಬೋದಾಯ್ತು ಗೊತ್ತು ಸರ್? ಸತ್ತವ್ರಿಗೆ ಮೂವತ್ತು ಸಾವಿರ ಡೆತ್ ಫಂಡ್ ಕೊಡ್ಬೋದಾಯ್ತು ಯಾರು ಆ ಸದಸ್ಯರನ್ನ ಮಾಡ್ಕೊಂಡು, ಮತ್ತೆ ಸ್ವಂತವಾಗಿ ಹಾಲಿನ ಡೈರಿ ಕಟ್ಬೋದಾಗಿತ್ತು. ಏನು ಏನೂ ಇಲ್ಲ, ಬಾಡಿಗೆ ಕಟ್ಟಡ ಏನೂ ಇಲ್ಲ, ಸ್ವಂತ ಕಟ್ಟಡ ಇಲ್ಲ, ಎಲ್ಲ ಬಾಡಿಗೆ ಕಟ್ಟಡ.
ಸ್ವಂತ ಕಟ್ಟಡನಲ್ವಾ ಇದು? ಇಪ್ಪತ್ತೈದು ವರ್ಷ ಪೂರೈಸಿರೋ ಸಂಘಕ್ಕೆ ಒಂದು ಸ್ವಂತ ಕಟ್ಟಡನೂ ಇಲ್ಲ.
ಹೆಚ್ಚು ಕಡಿಮೆ.
ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸರ್ ಈ ಡೈರಿ ಬಂತು. ಈ ಡೈರಿ ಮೊದಲಕ್ಕೂ ಮೊದಲೇ ಬೆಳವಾಡಿ ಶಿವಮೂರ್ತಣ್ಣ ಅಂತ ಅವ್ರ ತಮ್ಮ ಬೈರಣ್ಣ ಅಂತ ಅವ್ರೆ, ಅವರು ನಾನು ಡೈರಿ ಮಾಡಬೇಕು ಅಂತ ಅವ್ರು ಆಲ್ರೆಡಿ ಬಂದು ನಮ್ಮ ಇಲ್ಲಿ ನಾಗರಾಜನ ಅಂತ ಅವ್ರೆ, ಅವ್ರ ಮನೇಲಿ ಡೈರಿ ಮಾಡ್ತಿದ್ರು. ಡೈರಿ ಮಾಡ್ತಾ ಇರ್ಬೇಕಾರೆ ಮಗ ನೀನು ಮಾಡೋ ಇಲ್ಲಿ ನಮ್ಮೂರಲ್ಲಿ ಡೈರಿ ಇಲ್ಲ ಅಂದರು. ನಾನು ಹೋಗಿ ಲ್ಯಾಂಡ್ಸ್ಟೋನ್ ಬಿಲ್ಡಿಂಗಲ್ಲಿ ಸೀಲು ಸೈನು ಇದು ಸೀ ಸೈನ್ ಹಾಕೊಡೋಕ್ಕೆ ಸೀಲು ಎಲ್ಲನೂ ಮಾಡಿಸಿ ರೆಡಿ ಮಾಡ್ಕೊ ಬಂದೆ. ಆದರೆ ನಮ್ಮದು ಪ್ರೈವೇಟ್ ಡೈರಿ. ಅದಕ್ಕೆ ಅಷ್ಟರೊಳಗಡೆ ಈ ಸೀತಾರಾಮಣ್ಣನವರು ಹೋಗಿ ಡೈರಿ ತಗೊ ಬಂದರು. ಸರ್ ಈ ಡೈರಿ ಯಾರ್ದು ಸರ್? ಡೈರಿ ಯಾರ್ದು ಸರ್? ಕೂರ್ಗಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಅಂತ ಬೋರ್ಡ್ ಐತೆ, ಸಹಕಾರ ಸಂಘದ್ದು ಡೈರಿ. ಡೈರಿನ ಇವ್ರು ಯಾವ ರೀತಿ ಉಪಯೋಗಿಸ್ಕೊತಾವ್ರೆ ಅಂದರೆ ಇವ್ರ ಸ್ವಂತದ್ದು, ಇವ್ರ ಸ್ವಂತ ಮನೆದು, ಇವ್ರ ಆಸ್ತಿ ಅನ್ನೋ ಲೆಕ್ಕಾಚಾರದಲ್ಲಿ ನಿರ್ದೇಶಕರು ಹನ್ನೆರಡು ಜನ ಇದ್ದಾರಂತೆ ಸರ್. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದನೂ ಹಾಲು ಹಾಕ್ತಾ ಇದ್ದೀನಿ. ಇವ್ರು ನೋಟಿಸ್ ಬೋರ್ಡ್ ಹಾಕಿರೋದು ಸೆಪ್ಟೆಂಬರ್ ಹದಿಮೂರನೇ ತಾರೀಕು. ನೋಡಿ ಇಲ್ಲಿ ಮೊಬೈಲಲ್ಲಿ ನಾನು ಫೋಟೋ ಹೊಡ್ಬಿಟ್ಟು, ಮಗ ಇದರಲ್ಲಿ ನಂದು ಓಟ್ ಇದೆಯೋ ಇಲ್ಲವೋ ಅಂತ ಕೇಳಿದ್ರೆ ನನ್ನೇನು ಕೇಳ್ತೀಯ ಅಂದ ಸೆಕ್ರೆಟ್ರಿ ಮಗ. ಈಗ ಅವನೇ ಸೆಕ್ರೆಟ್ರಿ ಏನೋ ಗೊತ್ತಿಲ್ಲ ನನಗೆ. ನಿರ್ದೇಶಕರು ಹನ್ನೆರಡು ಜನ ಅವರೆಲ್ಲ ಸರ್. ಅವ್ರಿಗೆ ಕೂರ್ಗಳ್ಳಿಲಿ ವಂಶಿಕರಾಗಿ ನಾವು ವಂಶಿಕರೋ ಇಲ್ಲ ಕೂರ್ಗಳ್ಳಿಯವರೋ ಇಲ್ಲ ನಾವು ಹೊರಗಡೆಯವರೋ ನಮಗೆ ಗೊತ್ತಿಲ್ಲ. ಆ ಮಟ್ಟಕ್ಕೆ ಅವರು ಟ್ರೀಟ್ ಮಾಡಿರೋದು ಇಲ್ಲಿವರೆಗೂ. ನಮಗೆ ನಿರ್ದೇಶಕರು ಯಾರು ಅಂತಲೇ ಗೊತ್ತಿಲ್ಲ. ಗೊತ್ತಿದ್ರು ಸುಧಾ ಅವರು ನಮಗೆ ಮಾಹಿತಿ ಕೊಟ್ಟಿಲ್ಲ. ಸೇರ್ದಾರ ನಮ್ಮಪ್ಪ ಬೈರೇಗೌಡ ಅಂತ, ಈಗ ಸೇರೇ ಇಲ್ಲ, ನಮ್ಮ ಓಟು ಇಲ್ಲ. ಡೈಲಿ ಇವತ್ತು ಬೆಳಗ್ಗೆನೂ ಸುಧಾ ನಾನು ಹಾಲು ಹಾಕಿದ್ದೀನಿ, ನಮ್ಮದು ಓಟಿಲ್ಲ. ನಮ್ಮ ಅಣ್ಣ ತಂದಿರು ನಾವು ಏಳು ಜನ ನಮ್ಮ ಚಿಕ್ಕಪ್ಪನ ಹತ್ತಿರ ಈಗ ಸರ್ ತೊಂಬತ್ತೆಂಟರಿಂದಲೂ ಅವತ್ತಿಂದಲೂ ಹಾಲು ಹಾಕಿದ್ದೀವಿ.
ಎಷ್ಟು ವರ್ಷದಿಂದ ಹಾಲಾಗ್ತಾ ಇದ್ದೀರಿ ತಾವು?
ಈಗ ಬ್ಯಾಂಕು ಶುರು ಆಯ್ತಲ್ಲ ಸ್ಟೇಟ್ಮೆಂಟು, ಬೇಕಾದ್ರೆ ಬ್ಯಾಂಕ್ ಸ್ಟೇಟ್ಮೆಂಟು ನೀವು ನಾವು ತರಿಸ್ಕೊಡ್ತೀವಿ, ಬೇಕಾದ್ರೆ ನೀವು ಪರಿಶೀಲನೆ ಮಾಡ್ಬೋದು. ಭಯಂಕರ ಮೋಸ ನಮ್ಮ ಡೈರಿಲಿ ಆಗಿರುವಂಥ ಮೋಸ ಇಡೀ ಕರ್ನಾಟಕ ನೋಡಬೇಕು. ನಮ್ಮ ಕ್ಷೇತ್ರದ ಸಹಕಾರ ಸಂಘದ ಧುರೀಣ ಶ್ರೀಮನ್ ದೇವೇಗೌಡರು, ಜಿ ಟಿ ದೇವೇಗೌಡರು ಅವರು ಕೂಡ ನಮ್ಮ ಕ್ಷೇತ್ರದ ಶಾಸಕರು, ಅವರು ನೋಡಬೇಕು ಇದನ್ನ. ಯಾಕೆಂದ್ರೆ ನಿಮ್ಮ ಟಿ ವಿಲಿ ಬಂದ್ಮೇಲೆ
ಗಮನಕ್ಕೆಲ್ಲ ತರೋ ಪ್ರಯತ್ನ ಮಾಡಿಲ್ವಾ ನೀವು? ಇಪ್ಪತ್ತೈದು ವರ್ಷ ಆಗಿದೆ ಹಿಂಗೆಲ್ಲ ಅಂತ ಹೇಳ್ತೀರಲ್ಲ, ಅವ್ರ ಗಮನಕ್ಕೆ ತಂದಿಲ್ವಾ?
ಹಾ ಸರ್ ಗಮನಕ್ಕೆ ತರದ್ ಬೇಡಿ. ನಾವಿಲ್ಲಿ ಹಾಲಿನ ದುಡ್ಡು ಕೇಳದೆ ಭಯ ಎಲ್ಲ ಆ ಮಟ್ಟಕ್ಕೆ ಗಲಾಟೆ ಕೇಳಿದ್ರೆ. ಇದು ನಾನು ಹೇಳಿಲ್ವಾ ಸರ್ ನಿಮ್ಗೆ, ಇದು ಸ್ವಂತದ್ದು ಇಲ್ಲ ಇದು ಸಹಕಾರ ಸಂಘದ್ದು ಇದೇ ಗೊತ್ತಿಲ್ಲ ನಮ್ಗೆ. ಆ ಮಟ್ಟಕ್ಕೆ ಇವ್ರ ದೌರ್ಜನ್ಯ ದರ್ಪ.
ಈಗ ಏನಾಗ್ಬಿಟ್ಟದೆ ಅಂದ್ರೆ ಎಬ್ಬೆಟ್ಟು ಹಾಕೋನ್ಗಿರೋ ಒಂದು ಪವರು, ಅವನಿಗಿರೋ ಒಂದು ಮೆಂಟಾಲಿಟಿ, ನಾವು ಡಿಗ್ರಿ ಮಾಡಿರೋರು ಅವ್ರ ಮುಂದೆ ಏನೂ ಇಲ್ಲ, ಝೀರೋ.
ನಾವು ಡೈರಿ ತಂದಾಗ ಓಂ ರತ್ನ ಸೇರ್ ಹಾಕ್ದೋ, ಆ ಸೇರ್ ಬೊಕ್ಕೆ ತರೋಲ್ರು ಈಚೆಗೆ. ಇವತ್ತು ನಮ್ಮ ಲಿಸ್ಟೇ ಇಲ್ಲ. ಇವತ್ತು ಕೇಳಿದ್ರೆ ನೀವು ಓಟೆ ಹಾಕಿರ ಹ್ಞೂ ಇದೆ ನೋಡಿ ತೊಂಬತ್ತೊಂಬತ್ತರದ್ದು ಆ ಡೈರಿ ನೋಡಿ, ಆ ಡೇಟ್ನು ನೋಡಿ, ಈ ಡೇಟ್ನು ನೋಡಿ, ಡೈರಿ ಬಂದಿತ್ತಾ ನೋಡಿ.
ಹಳೆ ತೊಂಬತ್ತೊಂಬತ್ತರಿಂದ ಇರುವಂಥ ಶೇರ್ಗಳೇನೂ ವಾಶೌಟ್ ಮಾಡಿಬಿಟ್ಟಿದ್ದಾರೆ. ಈಗ ಹೊಸದಾಗಿ ಸೃಷ್ಟಿ ಮಾಡಿರುವಂತಹದ್ದು.
ಸರ್, ಇಲ್ಲಿ ಏನಾಗಿದೆ ಅಂದರೆ ನಮ್ಮ ಗ್ರಾಮದ ಜನ ಅವ್ರು ಪಾಪ ಕಷ್ಟಪಡ್ತಾರೆ, ಬಿಸಿಲಲ್ಲಿ ಮಳೆಯಲ್ಲಿ ಎಲ್ಲ ಹೋಯ್ತಾ ಇರ್ತಾರೆ ಅಲ್ವೇ.
ಇಲ್ಲಿ ಯಾರಿಗೂ ಸುಧಾ
ಅವ್ರಿಗೆ ಏನು ನಾವು ಸಹಕರಿಸ್ಬೇಕು ಅದನ್ನು ಸಹಕರಿಸ್ಬೇಕು. ಅವ್ರಿಗೆ ಏನು ಒಂಥರ ಉತ್ಪಾದನೆ, ಅವ್ರಿಗೆ ಯಾವುದೋ ಒಂದು ಯಾರು ನಾವು ನಾವು ಇಲ್ಲಿ ಒಬ್ಬರು ಡೈರೆಕ್ಟ್ರು ಆದ ಕಾರಣದಿಂದ ನಾನು
ಅಲ್ಲ, ನೀವು ಡೈರೆಕ್ಟರ್ ಆಗಿದ್ದ ಸಂದರ್ಭದಲ್ಲಿ ಇವೆಲ್ಲ ಕೇಳಲಿಲ್ಲ, ಪ್ರಶ್ನೆ ಮಾಡಲಿಲ್ಲ?
ಆ ಕೇಳಿದೊತ್ತಿಗೆ ಸರ್ ನಮ್ಮ ಹೊರಗಡೆ ಹಾಕಿದ್ರು. ಇದನ್ನೆಲ್ಲ ಒಂದು ಸ್ವಲ್ಪ ಯಾವಾಗ ಕಂಪ್ಲೀಟ್ ನಾವು ಕೇಳಿದ ತಕ್ಷಣ ಹೊರಗಡೆ ಹಾಕಿದ್ರು. ಹೊರಗಡೆ ಹಾಕ್ತಾ ಆಗರು ಕೂಡ ನಾವು ಮನಸ್ಸಿಗೆ ಬೇಜಾರು ಮಾಡ್ಕೊಳ್ಳಿಲ್ಲ. ಗ್ರಾಮದ ಜನಕ್ಕೆ ಒಳ್ಳೇದು ಮಾಡಿ, ಪಾಪ ಕಷ್ಟಪಡ್ತಾರೆ, ಅವ್ರಿಗೆ ಏನದೆ ಅವ್ರಿಗೆ ಏನು ಕಷ್ಟ ಸುಖಗಳು ನೋಡಿ ಅವ್ರಿಗೆ ಲೋನ ಮತ್ತು ಮತ್ತೊಂದ ಅವ್ರಿಗೆ ಮತ್ತು ಕೊಟ್ಟಿಗೆಗೆ ಫ್ಯಾಟು ಇವೆಲ್ಲ ಏನನ್ನ ಕೊಡ್ತಾರೆ ಕೊಡ್ತಾರೆ ಮ್ಯಾಟ್ಗಳೆಲ್ಲ ಕೊಡ್ತಾರೆ ಸರ್, ಅದು ಅದೆಲ್ಲ ಕೊಡಿಸಿ ಮಾಡಿ ಅಂತ ಅಂತ ಹೇಳೋದಕ್ಕೋಸ್ಕರ ಇವರೆಲ್ಲ ಡೈರಿ ತ ಸೈಡು ತಳೆದ್ರು. ಸೈಡು ತಳಿಸ್ತಾನೆ ನಾನು ಸೈಡ್ಗಾದೆ ಸರ್ ಅಷ್ಟೇ.
ಡೈರಿ ಕಟ್ಟಿ ಒಂದು ಐದು ವರ್ಷಕ್ಕೆ ನಾಲ್ಕು ಕ್ಯಾನು ಮೂರು ಕ್ಯಾನು ಐತಿದೋ, ಒಂದು ಲಕ್ಷದ ಒಂಬೈನೂರು ರೂಪಾಯಿ ಲೆಕ್ಕ ತೋರಿಸಿದ್ರು ಐದು ವರ್ಷಕ್ಕೆ. ತಿರ್ಗಾ ಹಾಲು ಜಾಸ್ತಿ ಆಯಿತು, ಇನ್ನೈದು ವರ್ಷಕ್ಕೆ ಮೂರು ಲಕ್ಷ ಚಿಲ್ಲರೆ ಬಂತು. ಪರವಾಗಿಲ್ಲ ಕಣೋ, ಡೈರಿ ಬೆಳೀತಾ ಇದೆ ಅಂತ ನಾವು ಇದು ಮಾಡ್ದೋ. ಇದೇ ಮಾರಿಗುಡಿಲಿ ಯಜಮಾನ್ರೆಲ್ಲ ಸೇರಿದೋ. ಹೇಳಿದ್ರು ಇವರು, ಈ ವಾಸಂಗಣ್ಣ ಇವರೆಲ್ಲ, ಏ ಡೈರಿ ಕಟ್ಸಿ ಕೇಳ್ರಿ, ಯಾಕ್ರಿ ಹೆಂಗಿದ್ದಾರೆ ಅಂತ ಹೇಳಿದ್ರು ಅವರು. ಏ ನಮ್ಮ ಮಾತು ಕೇಳ್ತಾ ಇಲ್ಲ ಅಂದ್ರು. ನಡ್ರಿ ನಾವೇ ಬರ್ತೀವಿ ಎಲ್ಲ ಕೇಳ್ಮ ಅಂದರು. ಕೇಳ್ಮ ಕೇಳ್ಮ ಸುಮ್ಮಿರಿ ಅಂತ ನಾನು ಹೇಳ್ತೀನಿ ಹೇಳಿ ಇಲ್ಲಿ ಬಂದು ಬಂದು ಹೇಳ್ತಲೇ ಇದ್ದೆ. ಇವ್ರು ಮನ್ಸ್ಗೆ ಹಾಕತ್ತಾ ಇಲ್ಲ.
ಏನಂತ ಏನಂತ ಹೇಳಿದ್ರೆ ಈಗ ರಾಸುಗಳಿಗೆಲ್ಲ ಲಸಿಕೆ ಹಾಕೋದು ಈ ಥರದ್ದೆಲ್ಲ ಮಾಡ್ತಾರೆ, ಅದೆಲ್ಲ ಮಾಡ್ತಾ ಇದಾರಾ?
ಕಾಲ್ ಬೈ ಜ್ವರದ ಇಂಜೆಕ್ಷನ್ ಎಲ್ಲ ಬಂದ್ ಮಾಡ್ತಾರೆ. ಆ ಲಿಸ್ಟೇ ತೆಗ್ಸಿ ಯಾರ್ಯಾರು ಹಾಲು ಹಾಕ್ತಿದಾರೆ ಯಾರ್ಯಾರು ಇಲ್ಲ ಅಂತ ಗೊತ್ತಾಗುತ್ತೆ ಅಲ್ಲಿ. ಆಮೇಲಿಂದ ಏನಾದ್ರು ಲಿಸ್ಟ್ ಬೇಕು ಅದ್ ಬೇಕು ಅಂತ ಕೇಳಿದ್ರೆ ಪ್ರಿಂಟರ್ ಹೋಗ್ತಾ ವರ್ಕ್ ಆಗ್ತಿಲ್ಲ, ಸರ್ವರ್ ಓಪನ್ ಆಗ್ತಿಲ್ಲ ಅಂತ ಬರೀ ಇಲ್ದೇ ಇರೋ ರೀಸನ್ ಹೇಳ್ತಾರೆ. ಇಲ್ಲಿ ಗಂಟ ನಮ್ಗೆ ಯಾವ ಲಿಸ್ಟು, ಹೋಟೆಲ್ ಲಿಸ್ಟು ಈಗ ನಾಲ್ಕೈದು ದಿನದಲ್ಲೇ ನಾವು ಹೋಗಿ ತೆಗೆಸ್ಕೊ ಬಂದಿರೋದು. ಇವ್ರು ನಮ್ಗೆ ಯಾವ ಲಿಸ್ಟು ಯಾವ ಇನ್ಫಾರ್ಮೇಶನ್ ಕೊಟ್ಟಿಲ್ಲ.
ನಿಮ್ಮ ಹೆಸರು ಇದೆಯಾ ಅಲ್ಲಿ ಲಿಸ್ಟಲ್ಲಿ?
ನಮ್ಮ ತಾಯಿ ಹೆಸರು, ನಮ್ಮ ತಾಯಿ ಐದು ವರ್ಷದಿಂದ ಹಾಲು ಹಾಕ್ತಿದಾರೆ, ಅವ್ರ ಹೆಸರಲ್ಲಿ ಏನು ಇಲ್ಲ. ಒಂದು ಶೇರ್ದಾರರು ಶೇರ್ದಾರರು ಮಾಡಿ ಅಂತಾನು ಕೇಳಿದೀವಿ, ಅದು ಸರಿ ಮಾಡ್ತೀವಿ ಅಂತಾರೆ. ಆಮೇಲೆ ಅದ್ರ ಬಗ್ಗೆ ಏನು ಮಾತಾಡಲ್ಲ. ಏನಾದ್ರು ಕೇಳಕ್ ಹೋದ್ರೆ ಆಮೇಲೆ ಬನ್ನಿ ಅಂತ ಬೇರೆ ರೀಸನ್ ಕೊಡ್ತಾರೆ, ಏನು ಇದು ಮಾಡಲ್ಲ ಸರ್.
ಈಗ
ಸರ್, ಈಗ ಡೈರಿಗೆ ಹಸು ಇಂಜೆಕ್ಷನ್ ಬರ್ತಾರೆ, ಡೈರಿ ಕಡೆ ಬಂದ್ ಮಾಡಬೇಕು ಎಲ್ಲಾನು ಕಮ್ಮಿ ದುಡ್ಡಲ್ಲಿ. ಅದು ಏನಾಗೈತೆ, ಹಸುಗೆ ಈಟ್ ಕೊಡ್ತಾರಲ್ಲ, ಅದು ಡೈರಿ ಸಿಸ್ಟಮೆಟಿಕ್ ಆಗಿ ಡೈರಿ ಹೆಂಗಿರ್ಬೇಕು ಸರ್. ಅದು ಒಂದು ಇದು ಏನೋ ಮಣ್ಣೊಳಗಡೆ ಊತಿಲ್ಲ, ಹಂಗೆ ಮೇಲ್ಗಡೆ ಇಟ್ಟಿದ್ರೆ ಒಬ್ರು ಬಂದು ಹಸು ಇಲ್ಲಿ ಇಂಜೆಕ್ಷನ್ ಮಾಡ್ಸೋದಲ್ಲಿ ಏನೂ ಇಲ್ಲ. ಮನೆ ಹತ್ರ ಬಂದ್ರೆ ಅದೆಲ್ಲ ಐವತ್ತು ರೂಪಾಯಿ ತಗೊಳ್ಳೋ ಜಾಗಕ್ಕೆ ಇನ್ನೂರು, ಆ ಥರ ದೌರ್ಜನ್ಯ. ನಾವು ಕೇಳಿದ್ರೆ ಓ ನಮ್ಮಿಷ್ಟ, ಆ ಥರ ದೌರ್ಜನ್ಯಗಳಾಗೈತೆ. ಮತ್ತೆ ಇಲ್ಲಿ ಡೈರಿ ಪಕ್ಕ ಒಂದು ಡೈರಿ ಹೇಳಿದ್ರೆ ಈ ಥರನ ಸರ್ ಇದು ಹಿಂಗಿದ್ರೆ ಹಾಲೆಲ್ಲ
ಪ್ರಶ್ನೆ ಮಾಡಿದ್ದಕ್ಕೆ ಅಲ್ಲೇ ಮಾಡಿದ್ರು ನಿಮ್ಮ ಮೇಲೆ ಅಂತ ಏನ್ ಹೇಳಿದ್ರು?
ಅಲ್ಲೇ
ಸರ್ ನೋಡಿ ಇಲ್ಲಿ ಈ ತರ ಡೈರಿ ಗಲೀಜ್ ಗಲೀಜಾಗಿದ್ರೆ ಯಾವ ತರ ಸರ್ ಈಗ? ಹಾ ಹಿಂಗಾಗೈತೆ.
ಅಲ್ಲೇ ಅಲ್ಲೇ ಮಾಡಿದ್ರೆ ನಿಮ್ಮ ಮೇಲೆ?
ಹಾ ಸರ್, ಆಗೈತೆ.
ಸರಿ, ಆಯ್ತು. ಇದ್ರ ಹಿಂದೆ ಎಲ್ಲ ಯಾರಿದ್ದಾರೆ ಅಂತ, ಇಷ್ಟೆಲ್ಲ ಮಾಡೋದಕ್ಕೆ ಯಾರಿದ್ದಾರೆ ಹಿಂದೆ ಅಂತ?
ಸರ್, ಹಿಂದೆ ಅಂತ ಅಂದರೆ ಅವಾಗ್ಲಿಂದ ಎಲೆಕ್ಷನ್ ನಡೆದಿಲ್ಲ. ಇವ್ರವ್ರದ್ದೇ ಇಪ್ಪತ್ತ ಇಪ್ಪತ್ತ್ಮೂರು ವರ್ಷ ಅಂತ ಹೇಳಿದ್ರಲ್ಲ, ಏನು ಈ ಎಲೆಕ್ಷನ್ ನಡೆದಿಲ್ಲ ಒಂದ್ಸರ್.
ಎಲೆಕ್ಷನ್ ಏನಕ್ಕೆ ನಡೆದಿಲ್ಲ ಅಂದ್ರೆ, ಎಲೆಕ್ಷನ್ ನಡೀದನ್ನು ಹೇಳೋದೇನು ಏನಕ್ಕೆ ಗೊತ್ತಾ ಸರ್? ಎಲೆಕ್ಷನ್ ನಡಿಬೇಕಾದ್ರೆ ಕಾರಣ ಇವ್ರು ಯಾವಾಗ ಎಲೆಕ್ಷನ್ ನಡಿತೀವಿ ಅಂತ ಸ್ಟಾರ್ಟ್ ಮಾಡಿ ಹೋದ ವರ್ಷ ಯಾವಾಗ ಒಂದೆರಡು ವರ್ಷದಲ್ಲಿ ಇದು ಮಾಡಿದ್ರು, ಅವಾಗ ಬೋನಸ್ ಅಕೌಂಟು ಬೋನಸ್ ದುಡ್ಡು ಮಾತ್ರ ಅಕೌಂಟ್ಗೆ ಹೋಗಿ ಬೀಳ್ತಾ ಇದ್ದು. ಅಲ್ಲಿಗಿಂತ ಮುಂಚೆ ಇವ್ರ ಕೈಲಿ ಏನು ಮಾಡಿದ್ರು, ಬೋನಸ್ಗೊಂದು ಸೈನು, ಬೇರೆ ವೈಟ್ ಪೇಪರ್ಗೊಂದು ಸೈನು, ವೈಟ್ ಪೇಪರ್ಗೊಂದು ಸೈನ್ ಹಾಕ್ಸ್ಕೊಳ್ಳೋದ್ರಲ್ಲಿ ಮುಂದೆ ಇನ್ನು ಹಾಲು ಡೈರಿನಲ್ಲಿ ನಾನೇ ಇನ್ನು ಮುಂದುವರಿಬೇಕು, ಇನ್ನು ಅವಿರೋಧವಾಗಿ ಆಯ್ಕೆ ಆಗಿದ್ದೀನಿ, ಅದಕ್ಕೋಸ್ಕರ ಇಪ್ಪತ್ತೈದು ವರ್ಷದಿಂದ ಎಲೆಕ್ಷನ್ ನಡೆದಿಲ್ಲ. ಈಗ ಯಾವಾಗ ನಾವು ಕೇಳಿದ್ಮೇಲೆ ಖಾಲಿ ಪೇಪರ್ ಸೈನ್ ಹಾಕ್ಸ್ಕೊಂಡು ಅವ್ರ ಹೆಸರು ಬರ್ಕೊಳ್ಳೋದು, ಯಾರ್ಯಾರು ಏನೇನು ಮಾಡ್ಕೋಬೇಕು ಅದನ್ನ ಅವರವರೇ ಮಾಡ್ಕೊಂಡವ್ರೆ. ಇಲ್ಲಿ ಗಂಟೆ ಏನೂ ನಡೆದಿಲ್ಲ. ಈಗ ಎಲೆಕ್ಷನ್ ಅನೌನ್ಸ್ಮೆಂಟ್ ಆಗಬೇಕಾಗಿದ್ದು ಎಷ್ಟೇ ದಿನದಲ್ಲಿ ಅನೌನ್ಸ್ಮೆಂಟ್ ಮಾಡಬೇಕು? ಎಲೆಕ್ಷನ್ ಈ ಥರ ಅನೌನ್ಸ್ಮೆಂಟ್ ಆಗುತ್ತೆ ಅಂತ ನೋಟಿಸ್ ಬೋರ್ಡಲ್ಲಿ ಏನಾರು ಹಾಕಿದಾರಾ? ನೋಟಿಸ್ ಬೋರ್ಡಲ್ಲಿ ಅನೌನ್ಸ್ಮೆಂಟ್ ಅನೌನ್ಸ್ ಎಲೆಕ್ಷನ್ ಇದೆ ಅಂತ ಏನಾರು ಅನೌನ್ಸ್ಮೆಂಟ್ ಮಾಡಿದಾರಾ? ಏನು ಮಾಡಿಲ್ಲ. ನಾವಾಗಿದ್ದು ನಾವು ಖುದ್ದು ಯಾವಾಗ ಓಡಾಡಕ್ಕೆ ನಿಂತ್ಕೊಂಡ್ಮೇಲೆ ಇಲ್ಲಿ ಅನೌನ್ಸ್ಮೆಂಟ್ ಅಂದ್ಬಿಟ್ಟು ಪೇಪರ್ ಅನ್ಸಿದ್ರು. ಯಾವಾಗ ಈಗ ಒಂದು ಮೂರು ದಿನ ನಾಲ್ಕು ದಿನದಲ್ಲಿ ಪೇಪರ್ ಅನ್ಸಿದ್ದಾರೆ. ಅದಕ್ಕಿಂತ ಮುಂಚೆ ಯಾವುದೇ ರೀತಿಯಾದ ಏನು ನಡೆದಿಲ್ಲ. ನಾವು ಹೋಗಿ ಅಲ್ಲಿ ಕಾರ್ಪೊರೇಷನ್ ನೋಡಿದಾಗ ಮುನ್ನೂರ ಐವತ್ನಾಲ್ಕು ಮುನ್ನೂರ ಅರವತ್ತು ಓಟೇನೋ ಇತ್ತು. ಈಗ ಇನ್ನೂರ ಐವತ್ನಾಲ್ಕು ಇನ್ನೂರ ನಲವತ್ತು ಓಟಿದೆ. ಮೂರು ದಿನಕ್ಕೆ ಹೆಂಗೆ ಚೇಂಜ್ ಆಯಿತು? ಮೂರು ದಿನಕ್ಕೆ ಹೆಂಗೆ ಚೇಂಜ್ ಆಯಿತು? ಇದನ್ನ ಯಾರು ಮಾಡಿದ್ರು? ಯಾವ ಅಧಿಕಾರಿ ಮಾಡಿದ್ರು?
ಬೇಕಾದವ್ರನ್ನ ಉಳಿಸ್ಕೊಂಡು ಬೇಡದವ್ರನ್ನ ತೆಗೆದಿದ್ದಾರೆ ಅಂತನಾ?
ಹೌದು ಸರ್, ನಿಮ್ಗೆ ಹೇಳ್ತೀನಿ, ಇನ್ನ ಇನ್ನ ಮಾಹಿತಿಗಳು ಹೇಳ್ತೀನಿ ನಾನು. ಈಗ ನಾವು ಕೂರ್ಗಳಿ ಇಷ್ಟು ಜನ ಊರೊಳಗಡೆ ಇದೀವಿ, ಇಷ್ಟು ಜನ ಊರಲ್ಲಿ ಇದೀವಿ, ಇಷ್ಟು ಜನ ಊರಲ್ಲಿರೋದು ನಮ್ದು ಯಾರ್ದು ಹೆಸರಿಲ್ಲ ಅಂದಮೇಲೆ ಬಾಡಿಗೆ ಅವ್ರದ್ದು ಹೆಂಗೆ ಹೆಸರು ಬಂತು? ಈಗ ಒಬ್ರು ಈಗ ನೀವು ಪರಿಶೀಲನೆ ಅವ್ರು ನೀವು ಒಂದ್ ನಿಮಿಷ ಒಂದ್ ನಿಮಿಷ ನೀವು ಕೊಡಿ, ನೀವು ಕೊಡಬೇಡಿ ಅಂತ ನಾನು ಹೇಳ್ತಲ್ಲ.
ಬಾಡಿಗೆಗೆ ಬಂದವರು ಹಾಲಾಗದೇ ಇದ್ರೆ ಕೊಡ್ಬೋದಲ್ಲ ಅವ್ರಿಗೆ, ಅದಕ್ಕೇನಂತೆ?
ನೀವು ಕೊಡಕ್ಕೆ ರೈಟ್ಸ್ ಇದೆಯಾ? ಅದ್ರಲ್ಲಿ ಕಾನೂನು ಪ್ರಕಾರ ಇದೆಯಾ? ಕೊಡಿ. ಕಾನೂನು ಪ್ರಕಾರ ಇಲ್ಮೇಲೆ ನಾವು ಊರವ್ರದ್ದು ಯಾರ್ದು ಇಲ್ಲದ ಮೇಲೆ ಬಾಡಿಗೆ ಹೆಂಗೆ ಕೊಡ್ತೀರಾ ನೀವು?
ಅದೇ ಅವ್ರ ಕೈಲಿ ಊಟ.
ನಿಮ್ಗೆ ಎಂಟ್ನೂರ ಎಮ್ ಎಲ್ ಹಾಲು ಹೆಂಗ್ ಹಾಕಕ್ಕೆ ಹೆಂಗ್ ಕಾನೂನಲ್ಲಿ ಹೆಂಗ್ ಬರುತ್ತೆ ನಿಮ್ಗೆ?
ಎಂಟ್ನೂರು ಎಮ್ ಎಲ್ ಎಂಟ್ನೂರು
ನೂರೆಲ್ಲ ಎಮ್ ಎಲ್ ಹಾಕ್ಬೋದು, ಅವ್ರ ಸಾಮರ್ಥ್ಯ ಇದ್ದಷ್ಟು ಹಾಕ್ತಾರೆ, ಅದ್ರಲ್ಲೇನಿಲ್ಲ.
ಸಾಮರ್ಥ್ಯ ಈಗ ನಾವು ಈಗ ಒಂದ್ ಸಾಮ ಒಂದ್ ನಿಮಿಷ ಸರ್, ಅದೇ ತರ ಹಸು ನಮ್ಮ ಕೈಲಿ ಕೊಡ್ತೀರಾ ನೀವು? ಎಂಟ್ನೂರ ಎಮ್ ಎಲ್ ಎರಡು ಮಿ ಎಂಟ್ನೂರ ಎಮ್ ಎಲ್ ಅಣ್ಣ ಒಂದ್ ನಿಮಿಷ, ಎಂಟ್ನೂರ ಎಮ್ ಎಲ್ ಎರಡು ಮಿಲಿ ಇಪ್ಪತ್ತು ಮಿಲಿ ಹಾಲು ಹಾಕ್ತಾರಲ್ಲ, ಅದೇ ತರ ಹಸು ನಮ್ಗೆ ಕೊಡ್ತೀರಾ?
ನೂರ ಎಂಬತ್ಮೂರು ಇಪ್ಪತ್ತು ಮಿಲಿ
ಏನು ವೇರಿಯೇಷನ್ ಆಗಲ್ವಾ? ಅದಕ್ಕೆ ಹುಷಾರ್ ತಪ್ಪದೇ ಅಲ್ವಾ ಹಸುಗಳು? ಏನು ವೇರಿಯೇಷನ್ ಆಗಲ್ವಾ? ಡಾಕ್ಟರ್ ಬಂದು ಇಂಜೆಕ್ಷನ್ ಕೊಡಿಕಿಲ್ವಾ? ಹೊಸ ಮೂಳೆ ಮಳಿ ಕಳಿಕಿಲ್ವಾ? ನೂರ ಎಂಬತ್ತು ದಿನನೂ ಎಂಟ್ನೂರ ಎಮ್ ಎಲ್ ಇಪ್ಪತ್ತು ಮಿಲಿ ಹಾಲು ಹೆಂಗ್ ಹೋಯ್ತು?
ಈಗ ಅವ್ರ ಹತ್ರ
ಈಗ ನಿಮ್ಗೆ ಪರಿಶೀಲನೆ ಮಾಡಬೇಕು ಅಂದ್ರೆ ನೀವು ಅವ್ರವ್ರ ಮನೆ ತಗ ಹೋಗಿ ಎಷ್ಟೆಷ್ಟು ಹಸ ಕಟ್ಟೋರು ನೋಡ್ಬೇಕು. ಅದು ಯಾವ ಜಾತಿ ಹಸ, ಆ ಜಾತಿ ಹಸ ಏಳು ಲಕ್ಷ ರೂಪಾಯಿ ಆದ್ರೂ ಪರವಾಗಿಲ್ಲ, ನಾನು ತಗತಿ, ನಾನು ಕೊಡ್ಸಿ.
ಇದು ಬ್ಯಾಂಕ್ ಬ್ಯಾಂಕಿನ ಸ್ಟೇಟ್ಮೆಂಟ್ ಇದು.
ಹಾ
ಬೆಳವಾಡಿ ಗ್ರಾಮದಲ್ಲಿ ಹಾಲಿನ ಹಾಲಿನ ಡೈರಿ ಇದೆ, ಊಟಗಳಿನೂ ಹಾಲಿನ ಡೈರಿ ಇದೆ, ಕೂರ್ಗಳ್ಳಿ ಗ್ರಾಮದಲ್ಲಿ ಇದೆ. ಕೂರ್ಗ ಊಟಗಳ್ಳಿ ಕೂರ್ಗಳ್ಳಿ ಎಲ್ಲ ಮಾಡ್ಬಿಟ್ಟು ಕೂರ್ಗಳ್ಳಿಲಿ ಸೇರು, ಕೂರ್ಗಳ್ಳಿಲಿ ಹಾಲು ಹಾಕ್ತವೆ ಅಂದ್ಬಿಡ್ತಾನೆ.
ಸರ್, ಈಗ ಊಟ್ಕಳ್ಳಿ
ಯಾರು ಬೆಳವಾಡಿ ಕೂಟ್ಗಳಿವರು ಇಲ್ಲಿ ಶೇರ್ ಮಾಡ್ಕೊಡ್ತಾರಾ?
ಊಟಗಳ್ಳಿ ಅವ್ರದ್ದು ಇಲ್ಲಿದೆ, ಬೆಳವಾಡಿ ಊಟಗಳ್ಳಿ ಮತ್ತೊಂದು ಊರ್ದು ಒಂದು ಇದೆ.
ಪ್ರತಿಯೊಬ್ರು ಸೇರಿದೆ. ಈಗ ನೋಡಿ, ನನಗೆ ಗೊತ್ತಿರೋ ಮಟ್ಟಿಗೆ ಇವರು ಒಂದು ನನಗೆ ಗೊತ್ತಿರೋ ಮಟ್ಟಿಗೆ ಇಲ್ಲ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ಹದಿನೈದು ವರ್ಷದಿಂದ ಹಾಲಾಗ್ತಾರೆ.
ಮುತ್ತಾತನ ಕಾಲದಿಂದ ಹಾಕ್ತಾರೆ ಅವರು ಹಾಲ,
ಇನ್ಕ್ಲೂಡಿಂಗ್ ಬರ್ರಿ ಅವ್ರು, ಬನ್ನಿ ನೀವು.
ನಮ್ಮದು ಒಂದು ಏಳು ವರ್ಷ.
ಸೇರಿಲ್ಲ.
ಇವರು ಏಳು ವರ್ಷ, ಇವರು ನನಗೆ ಬುದ್ಧಿ ತಿಳಿಯೋ ಮಟ್ಟದಿಂದ ಹಾಲಾಗ್ತವ್ರೆ. ಬುದ್ಧಿ ತಿಳಿ ಮಾಡ್ಕೊಳ್ಳಲ್ಲ, ಅವ್ರದ್ದು ಯಾರ್ದು ಸೇರಿಲ್ಲ. ಈ ಬಾಡಿಗೆ ಅವ್ರದ್ದು ಹೆಂಗೆ ಸೇರ್ ಬಂತು?
ಇಲ್ಲಿ ಏನ್ ನಡೀತದೆ ಅಕ್ರಮವಾಗಿ, ಇದೆಲ್ಲ ಪರಿಶೀಲನೆ ಮಾಡಿ ದಯವಿಟ್ಟು ಇದನ್ನ ನ್ಯಾಯ ಕೊಡಿಸ್ಬೇಕು.
ಡೈರಿಯನ್ನ ಅವ್ರು ಹಿಡಿತದಲ್ಲಿ ಇಟ್ಕೊಳ್ಳೋಕೋಸ್ಕರ ಇದೆಲ್ಲ ಮಾಡಿದ್ದಾರೆ ಅಂತನಾ?
ಇದು ಈ ಈ ಎಲೆಕ್ಷನ್ ನಡೆದ್ರೆ ಈ ಎಲೆಕ್ಷನ್ ನಡೆದ್ರೆ ಅಧ್ಯಕ್ಷ ನಾನೇ ಆದ್ರೆ ಮುಂದೆ ಇನ್ನೊಂದು ಹಾಲಿನ ಡೈರಿನಲ್ಲಿ ಮೈಮೂಲಲ್ಲಿ ನಾನು ಅಧ್ಯಕ್ಷ ಆಗ್ಬೋದು ಅನ್ನೋ ಕ್ಯಾಟಗರಿ ಅವ್ರದ್ದಿರ್ಬೋದು, ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ತನಿಖಾ ತನಿಖಾಧಿಕಾರಿಗಳು ನನಗೆ ಗೊತ್ತಿಲ್ಲ ಅಂದ್ಬಿಟ್ಟು ಒಂದು ನಿಮಗೆ ಸ್ಟೇಟ್ಮೆಂಟ್ ಕೊಟ್ಟರು. ಅದೆಲ್ಲ ಗೊತ್ತಿಲ್ಲ ನನಗೆ ಹೇಳಿ ಕಳಿಸಿದಾರೆ, ಅವ್ರ ಪ್ರಕಾರ ನಾನು ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಹೇಳಿದ್ರು. ಈಗ ಈಗ ಅವ್ರ ಪ್ರಕಾರ ಮಾಡ್ತೀನಿ ಅಂತ ಅಂದರೆ ಈಗ ಹೇಳಿದ್ರಲ್ಲ ಸತ್ತೋಗಿರೋರ್ದು, ಹಾಂ ಹಾಲು ಹಾಕ್ತೋದವರು, ಕೂರ್ಗಳ್ಳಿ, ಊಟಗಳ್ಳಿ, ಬೆಳವಾಡಿ ಇವ್ರದ್ದೆಲ್ಲ ಲಿಸ್ಟ್ ಇದೆ. ನಮ್ಮ ಯಾರ್ದು ಲಿಸ್ಟ್ ಇಲ್ಲ. ಎಲೆಕ್ಷನ್ ಹೆಂಗೆ ಮಾಡ್ಬೋದು ಈಗ? ಓಕೆ, ಇವ್ರಿಗೆಲ್ಲ ಯಾರೋ ಹಾಲು ಕರಿಯೋರ್ಗೆ ಹಾಲು ತಗೊಳ್ತಾರಲ್ಲ ಅವ್ರಿಗೆಲ್ಲ ಬ್ಯಾಂಕ್ ಸ್ಟೇಟ್ಮೆಂಟ್ ಬ್ಯಾಂಕಿಗೆ ಅಮೌಂಟ್ ಕಳಿಸ್ತಾ ಇದಾರೆ, ಕೈಲಿ ಐನೂರು ಸಾವಿರ ಕೊಡೋದು ಅವ್ರಿಗೆ. ನಡೀತಾ ಇದೆಯಾ ಇದು? ಒಂದು ಹುಡುಗಿ ಹಾಲು ತಗೊಳುತ್ತೆ ಇಲ್ಲಿ, ಹಾಲು ಪ ಟೆಸ್ಟಿಂಗು, ಅವಳಿಗೆ ಬ್ಯಾಂಕ್ ಬ್ಯಾಂಕಿಗೆ ಏನಾದ್ರು ಅಮೌಂಟ್ ಹಾಕ್ತಾ ಇದಾರೆ. ಇನ್ನೊಬ್ರು ಯಾರೋ ಒಬ್ರು ವಾ ದಿನಕ್ಕೆ ಬೆಳಿಗ್ಗೆ ಹೊತ್ತು ಬಂದರೆ ಸಾಯಂಕಾಲ ಬರೋದಿಲ್ಲ, ಸಾಯಂಕಾಲ ಬಂದರೆ ಬೆಳಿಗ್ಗೆ ಬರ್ತಾರೆ ಒಬ್ರು, ಅವ್ರಿಗೆ ಏನಾದ್ರು ಬ್ಯಾಂಕ್ ಕಳಿಸ್ತಾ ಇದಾರ? ಏನೂ ಇಲ್ಲ, ಎಲ್ಲ ಕಳ್ಳಕ್ಕ. ಪೌಡ್ರ್ ಪೌಡ್ರು ಈಗ ಪೌಡ್ರು ಎಲ್ಲ ಸಬ್ಸಿಡಿಲಿ ಬರುತ್ತೆ. ಪೌಡ್ರೇ ಆಗಲಿ, ಮ್ಯಾಟ್ ಆಗಲಿ, ಕಟಿಂಗ್ ಮಿಷಿನ್ಗಳಾಗಲಿ, ಹಾಲು ಕರಿ ಮಿಷಿನ್ ಆಗಲಿ, ಜೋಳ ಬಿತ್ತನೆ ಬೀಜ ಜೋಳ ಆಗಲಿ, ಎಲ್ಲ ಗೌರ್ಮೆಂಟ್ ಇಷ್ಟು ಕೋಟಿಗಟ್ಟಲೆ ರೈತರಿಗೆ ಅಂದ್ಬಿಟ್ಟು ಒಂದು ಇದು ಮಾಡ್ತಾ ಇದೆ. ಕೋಟಿ ಆರುನೂರು ಕೋಟಿ ಬಿಡುಗಡೆ ಮಾಡಿದ್ದೀನಿ, ಐದು ಸಾವಿರ ಕೋಟಿ ಬಿಡುಗಡೆ ಮಾಡಿದ್ದೀನಿ ಅಂತ ಗೌರ್ಮೆಂಟ್ ಇದು ಮಾಡ್ತಾ ಇದೆ. ಈ ಇದರಲ್ಲಿ ಎಲ್ಲಿ ಕೊಡ್ದೆ ಏನು ಇಲ್ಲ ಸರ್, ಜೀರೋ ಇಲ್ಲಿ.
ಅದೆಲ್ಲ ಹೈನುಗಾರರಿಗೆ ತಲುಪ್ತಾ ಇಲ್ಲ ಇಲ್ಲಿ.
ಏ ತೋರಿಸಿ ಇಲ್ಲಿ ಇಷ್ಟು ಬರೀ ಪೇಮೆಂಟ್ ಕೊಟ್ಟರೆ ಸಾಕು ಅನ್ನಂಗಾಗಿದೆ ಎಲ್ಲರಿಗೂ.
ಸಾಕು ನಮ್ಗೆ, ಸಾಕು ಅನ್ನಂಗಾಗಿದೆ.
ಪೇಮೆಂಟ್ ಸರಿಯಾಗಿ ಬರ್ತಾ ಇಲ್ಲ.
ಸರ್, ಸುಮಾರು ಜನಕ್ಕೆ ಸಹಾಯಧನ ಅಂತೂ ಬತ್ಲೇನೇ ಇಲ್ಲ.
ಪೇಮೆಂಟ್ ಇನ್ನೂ ಮಂತ್ಲಿ
ಸುಮಾರು ಡೈರಿ ಎಷ್ಟು ದಿನದಲ್ಲಿ ಇದು ಮಾಡಿದ್ರು ಯಡಿಯೂರಪ್ಪ, ಆಗಿನಿಂದನೂ ಕೂಡ ಸಹಾಯಧನ ಅಂತೂ ಒಬ್ರಿಗೂ ಬರ್ತಾ ಇಲ್ಲ. ನನಗೆ ಕೂಡ ಬರ್ತಾ ಇಲ್ಲ. ಸುಮಾರು ಸಾರಿ ಹೇಳ್ದೆ, ನನಗೂ ಕೂಡ ಇಲ್ಲೇ ಬರ್ತಾ ಇದೆ ನೋಡಿ ಎಲ್ಲೋ ಅಂತ ಅಂತಾರೆ. ಯಾವ ಬ್ಯಾಂಕ್ನಲ್ಲೂ ಬರ್ತಾ ಇಲ್ಲ. ನಮ್ಮ ಇರೋದೇ ಒಂದೇ ಬ್ಯಾಂಕು.
ಡೈಲಿ ಇಪ್ಪತ್ತು ಲೀಟರ್ ಹಾಲು ಹಾಕ್ತೀನಿ ಅಂತ ಒಂದು ಅವರೇಜ್ ಇಟ್ಕೊಳ್ಳಿ. ನನಗೆ ಆರು ತಿಂಗಳಿಗೆ ಮೂರು ಸಾವಿರ ಎರಡು ಸಾವಿರ ಹಾಲು ಇದು ಬರ್ತಾ ಇದೆ ಸಬ್ಸಿಡಿ ಅಷ್ಟೇ. ಕೇಳಿದ್ರೆ ಇಲ್ಲಿ ಹಾಲು ರಿಟರ್ನ್ ಬರುತ್ತೆ, ಎಲ್ಲ ಸುರಿತಾ ಇದ್ದೀವಿ. ಇದಕ್ಕೆ ಯಾರು ಕಾರಣ? ಹಾಲು ರಿಟರ್ನ್ ಸುರಿಬೇಕಾದ್ರೆ ಯಾರು ಕಾರಣ? ಟೆಸ್ಟಿಂಗ್ ಮಾಡಿ ಇಲ್ಲಿ. ಯಾರು ಏನೋ ಹತ್ತು ಲೀಟ್ರಿಗೆ ಒಂದು ಲೀ ಅರ್ಧ ಲೀಟ್ರ್ ನೀರು ಹಾಕಿ ಇಪ್ಪತ್ತು ರೂಪಾಯಿಗೆ ಯಾರು ದೊಡ್ಡ ಮನೆ ಕಟ್ಟೋದಿಲ್ಲ. ಹಾಂ, ಈಗ ಈಗ ಜಾಸ್ತಿ ಹತ್ತು ಲೀಟ್ರ್ ಹತ್ತು ಲೀಟ್ರ್ ಏನು ಹಾಕೋದಿಲ್ಲ. ಹತ್ತು ಲೀಟ್ರ್ ಹತ್ತು ಲೀಟ್ರ್ ನೀರು ಹಾಕೊಂಡು ಒಬ್ಬಡಪ್ಪ ಮುನ್ನೂರ ಮೂವತ್ತೈದು ರೂಪಾಯಿಗೆ ಮುನ್ನೂರ ಇಪ್ಪತ್ತೈದು ಲಾಭ ಸಿಕ್ತು ನನಗೆ, ಹತ್ತು ಲೀಟ್ರ್ ನೀರು ಹಾಕಿ ಅಂತ ಯಾರೂ ಹಾಕೋದಿಲ್ಲ. ಏನು ಅಮ್ಮ ಮಾತ್ರ ಹತ್ತು ಲೀ ಅರ್ಧ ಲೀಟ್ರ್ ಹಾಕಿದ್ರು ಟೆಸ್ಟಿಂಗ್ ಇದೆ ಇಲ್ಲಿ. ಹಾಂ, ಇಲ್ಲ ಫ್ಯಾಟ್ ಫ್ಯಾಟ್ ಬರುತ್ತೆ, ಇಲ್ಲ ಏನು ಅದೆಲ್ಲ ಚೆಕ್ ಮಾಡ್ಬೇಕು ತಾನೆ ಇವರು. ಕೇಳಿದ್ರೆ ಇಲ್ಲಿ ಬೆಳಗ್ಗೆ ಒಂದು ಉತ್ತರ ಬಂತು, ಬೆಳಗ್ಗೆ ಹಾಂ ನಿಮಗೆಲ್ಲ ಇದು ಬಂತು, ಹಾಲೆಲ್ಲ ಸುರಿತಾ ಇದೀವಿ.
ಹಸು ತಪಾಸಣೆ ಮಾಡೋ ಜಾಗ ಸರ್ ಇದು.
ಅಂದ್ರೆ ಇದನ್ನ ತಂದಿಟ್ಟಿದಾರ, ಇದನ್ನ ಫಿಟ್ಟೆ ಮಾಡಿಲ್ಲ.
ಇದೇನು ಫಿಟ್ ಮಾಡ್ತಾ ಇಲ್ಲ, ಇದ್ರ ಅನು ಅನುಕೂಲತೆ ಏನು ಇಲ್ಲ ಇದ್ರದ್ದು. ಸುಮ್ಮನೆ ನೆಪ ಮಾತ್ರಕ್ಕೆ. ಇಲ್ಲಿ ನೋಡಿ, ಇಲ್ಲಿ ಇದೇನು ಡ್ರಮ್ ಇದು, ಇದೇನು ಡ್ರಮ್, ಸೌದೆಗಳು ಇದು.
ಸರ್ ಇಂಜೆಕ್ಷನ್ ಸರ್ ಇಂಜೆಕ್ಷನೇ ಮಾಡಿಸಿಲ್ಲ ಇಲ್ಲಿ.
ಹಾ, ಯಾರು
ಆಮೇಲೆ ಇದು ಅವರು ಅವ್ರ ಕರೀತಾರಲ್ಲ ಹಾಲು, ಅವ್ರ ಹಾಲು ಟೆಸ್ಟಿಂಗೇ ಮಾಡಲ್ಲ, ಹಂಗೆ ಇದು ಕುಯ್ತಾರೆ ಕ್ಯಾನ್ಗೆ. ನಮ್ಮ ಹಾಲು ಟೆಸ್ಟಿಂಗ್ ಮಾಡ್ತಾರೆ ಅವರು, ಡೈರಿ ಅವ್ರದ್ದು ಹಾಲು ಟೆಸ್ಟಿಂಗೇ ಮಾಡಲ್ಲ ಸರ್. ಹಿಂಗೆ ಅದು ನಾವು ಕೇಳಿದ್ರೆ ಅದು ನಮ್ಮ ಇಷ್ಟ.
ಈಗ ಅವರು ಡೈಲಿ ಒಂದು ಇಪ್ಪತ್ತು ಲೀಟರ್ ಹಾಲು ಹಾಕ್ತಾರೆ ಅವರು.
ಗ್ರಾಹಕಗಳಿಗೆ ಬೆಲೆ ಕೊಡಲ್ಲ, ಅವ್ರಿಗೆ ಇಷ್ಟ ಬಂದಿದ್ ಮಾತು ಮಾತಾಡೋದು. ಅಧ್ಯಕ್ಷ ಅಲ್ಲಿ ಏನಾರು ಅಲ್ಲಿ ನಂದೇ ಡೈರಿ, ಯಾವನ್ ಏನ್ ಮಾಡ್ಕೊತೀರ ಮಾಡ್ಕೊಳ್ಳಿ, ಆ ತರ ಲೆಕ್ಕಾಚಾರದಲ್ಲಿ ಮಾತಾಡ್ತಾರೆ ಸರ್ ಅವರು.
ಡೈರೆಕ್ಟರ್ ಎಷ್ಟು ಜನ ಇದ್ದೀರಾ, ಅಧ್ಯಕ್ಷರು ಎಷ್ಟು ಜನ ಇದ್ದೀರಾ, ಇಲ್ಲ ಸೂಪರ್ವೈಸರ್ ಹೆಸರೇನು, ಯಾರಿಗಾದ್ರೂ ತೋ ತೋರಿಸಿದ್ರ, ಇಲ್ಲ ನೋಟಿಸ್ ಬೋರ್ಡ್ ಹಾಕಿದಾರಾ? ಇಲ್ಲಿ ಇಂಥವ್ರು ಅಧ್ಯಕ್ಷರು ಈ ಸಾಲಿನ ಇಪ್ಪತ್ನಾಲ್ಕು ಎಷ್ಟು ಐದು ವರ್ಷ ಬ್ಯಾಕಲ್ಲೇ ಎಲೆಕ್ಷನ್ ನಡೆದಿರೋದು, ಇಪ್ಪತ್ತು ಇಪ್ಪತ್ತ ಒಂದನೇ ಸಾಲಿನಲ್ಲಿ ಎಲೆಕ್ಷನ್ ನಡೆದಿದೆ. ಇಂಥವ್ರು ಡೈರೆಕ್ಟರ್ ಆಗಿದ್ದಾರೆ, ಇಂಥವ್ರು ಅಧ್ಯಕ್ಷರಾಗಿದ್ದಾರೆ, ಇಂಥವ್ರು ಕಾರ್ಯದರ್ಶಿ ಆಗಿದ್ದಾರೆ. ಹಾಲು ಪರೀಕ್ಷಕ ಇವ್ ನೇಮು, ಅಲ್ಲಿ ಟೆಸ್ಟ್ ಮಾಡೋನು ಇಂಥ ಒಂದು ಏನಾದರೂ ಬೋರ್ಡ್ ಹಾಕಿದ್ಯಾ?
ಇದಿಷ್ಟು ಕೂರ್ಗಳ್ಳಿಯ ರೈತರ ಹೈನುಗಾರರ ಆಕ್ರೋಶದ ಮಾತುಗಳಂದ್ರೆ, ಕೂರ್ಗಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಭ್ರಷ್ಟಾಚಾರ ಅನ್ನುವಂಥ ತಾಂಡವಾಡ್ತಿದೆ. ಅವರ ಸ್ವಂತ ಹಿತಕ್ಕೋಸ್ಕರ ಇಡೀ ಸಂಸ್ಥೆಯನ್ನ ಬಲಿ ಕೊಡ್ತಾ ಇದ್ದಾರೆ. ಇಪ್ಪತ್ತೈದು ವರ್ಷ ಆದ್ರೂ ಕೂಡ ಸಂಸ್ಥೆಯ ಏಳಿಗೆ ಆಗಿಲ್ಲ, ಅವರ ವೈಯಕ್ತಿಕ ಏಳಿಗೆಗೋಸ್ಕರ ಇದನ್ನು ಬಳಸ್ಕೊಳ್ತಾ ಇದ್ದಾರೆ ಅನ್ನುವಂತಹ ಗಂಭೀರ ಆರೋಪವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಚಾರಗಳನ್ನ ಗ್ರಾಮಸ್ಥರು ಹಂಚಿಕೊಂಡ್ರು. ಮೇಡಮ್, ಈಗ ಈ ಚುನಾವಣೆಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಚಕಾರಗಳು ಬರ್ತಾ ಇದೆ.
ಹ್ಞೂ
ನಮ್ಗೆ ಲೀಸ್ಟೇ ಕೊಟ್ಟಿಲ್ಲ, ಲೀಸ್ಟೇ ಕೊಡದೆ ಈಗ ಸತ್ತೋಗಿರೋರ ಹೆಸರಲ್ಲೂ ಲೀಸ್ಟ್ ಇದೆ ಅಂತೆಲ್ಲ.
ಈಗ ನಾನು ಸರ್ ಅದು ನನಗೆ ಗೊತ್ತಿಲ್ಲ. ನಾನು ಇಲ್ಲಿ ಊರಿಗೆ ಬಂದಮೇಲೆ ಗೊತ್ತಾಯ್ತಾ ಇದ್ರ ಬಗ್ಗೆ ವಿಷಯ.
ಓಕೆ
ಮುಂಚೆ ನನಗೆ ಇದ್ರ ಬಗ್ಗೆ ಮಾಹಿತಿ ಇರಲಿಲ್ಲ ಸರ್.
ಓಕೆ ಅದಕ್ಕೆ ಪಟ್ಟಂಗೆ ಇಲಾಖೆಗೆ ಏನಾದ್ರು ಮಾಹಿತಿ ಕೊಟ್ಟಿದ್ದೀರಾ ಮೇಡಮ್?
ನಾನೇನು ಕೊಟ್ಟಿಲ್ಲ, ಇವರೇ ಬಂದಿದ್ರಲ್ಲ ಅಲ್ಲೇ ನಮ್ಮ ಸಾಹೇಬ್ರ ಹತ್ರ ಮಾತಾಡಿದಾರಲ್ಲ.
ಮತ್ತೆ ಹಾಂ ಹಾಂ ಓಕೆ, ಈಗ ನೀವು ಪರಿಶೀಲನೆಗೆ ಬಂದಿದ್ದೀರಿ, ನಾಮಪತ್ರ ಪರಿಶೀಲನೆಗೆ.
ಹಾಂ ಸ್ ಹಾಂ ಹ್ಞೂ
ಇಷ್ಟೆಲ್ಲ ಆಗಿದೆ ಅಂದ್ರೆ ಈಗ ಮೇಲ್ನೋಟಕ್ಕೆ ಒಂದು ರೀತಿ ಏನೋ ಗೊಂದಲ ಆದಂಗಿದೆ, ಮೇಲ್ನೋಟಕ್ಕೆ ಗೊಂದಲ ಆದಂಗಿದೆ. ಸತ್ತಿರೋರ ಹೆಸರಲ್ಲೂ ಮತದಾರ ಪಟ್ಟಿ ಇದೆ, ಮತ್ತೆ ನಾನು ಹದಿಮೂರು ವರ್ಷ ಹದಿನಾಲ್ಕು ವರ್ಷದಿಂದ ಹಾಲಾಗ್ತಾ ಇದ್ರು ನನಗೆ ಮೆಂಬರ್ಶಿಪ್ ಕೊಟ್ಟಿಲ್ಲ ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ.
ಒಂದಂತಂಗಿದೆ. ನಾನು
ಇದಕ್ಕೆ ಸಂಬಂಧಪಟ್ಟಾಗ ಈಗಲಾದ್ರೂ ನಿಮ್ಗೆ ಇಲಾಖೆ ಗಮನ ತರ್ತೀರಾ ಹೆಂಗೆ, ಏನ್ ಮಾಡ್ತೀರಿ?
ಗಮನಕ್ಕೆ ತರ್ತೀನಿ, ಆದರೆ ನಂದು ಇವತ್ತೇನು ಕೆಲಸ ಅದನ್ನು ಮುಗಿಸ್ಬಿಟ್ಟೆ ಹೋಗ್ತೀನಿ ಸರ್ ನಾನು.
ಅಲ್ಲ, ಈಗ ಮುಗಿಸ್ಬಿಟ್ಟು ಹೋಯ್ತು ಅಂತಂದ್ರೆ ಈಗ ನೆಕ್ಸ್ಟು ಆಯ್ತು, ಪರಿಶೀಲನೆ ಮಾಡ್ತೀರಿ, ವಾಪಸ್ ತಗೊಳಕ್ ಒಂದು ಟೈಮ್ ಕೊಡ್ತೀರಿ, ಚುನಾವಣೆ ನಡೆದೇ ಹೋಗುತ್ತೆ.
ಹ್ಞೂ ಹ್ಞೂ ಹೌದು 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 ಆಗುತ್ತೆ.
ಆಮೇಲೆ ಇವ್ರ ಹೋರಾಟಗಾರರಿಗೆ ಏನ್ ಬೆಲೆ ಇಲ್ವಾ?
ಆಮೇಲೆ ಅವರೇನಿ ಅವರೇನಿದ್ರು ನ್ಯಾಯಾಲಯಕ್ಕೆ ಅವ್ರದ್ದೇನಿದ್ರು ಅಹವಾಲು ಸಲ್ಲಿಸ್ಬಿಟ್ಟು ಅವರು ನ್ಯಾಯ ಕಂಡುಕೊಳ್ಳಿ.
ಅಲ್ಲ, ಮತ್ತೆ ಹೋಗಿ ನ್ಯಾಯಾಲಯದಲ್ಲಿ ಅಲ್ದಾಡೋದ್ರ ಬದಲು ಈಗ ನೀವು ಇದಕ್ಕೆ ಸಂಬಂಧಪಟ್ಟಾಗ ಏನಿದೆ,
ಈಗ ನಾನು ನನಗೆ ಅದು ಪವರ್ ಇಲ್ಲ ಸರ್ ನಾನು ನಿಲ್ಸೋಕ್ಕೆ. ಅದೇನಿದ್ರು ನ್ಯಾಯ ಕೋರ್ಟಿಂದನೇ ಕೊಡ್ತು.
ಓಕೆ, ನಿಮ್ಮ ಹೈಯರ್ ಆಫೀಸರ್ಗಳಿಗೆ ಇದ್ರ ಬಗ್ಗೆ ಮೌಖಿಕವಾಗಾದ್ರೂ ಸೂಚ ಹೇಳಿದ್ದೀರಾ?
ಈಗ ಮೈಕಿಗೆ ಗೊತ್ತು ಅವ್ರಿಗೆ, ನಮಗೆ ನಮ್ಮ ಡಿಪ್ ಡಿಪಾರ್ಟ್ಮೆಂಟಲ್ಲಿ ಗೊತ್ತು, ನಮ್ಮ ಸಾಹೇಬ್ರಿಗೆಲ್ಲ ಗೊತ್ತು ಈ ವಿಷಯ.
ಹ್ಮ್ ಹ್ಮ್ ಗೊತ್ತಿದ್ರು ಅಂದ್ರೆ ಅವರು ಶಾಮೀಲಾಗಿದ್ದಾರೆ ಅಂತ, ಹಂಗಾದ್ರೆ ಗೊತ್ತಿದ್ರು ಮಾಡ್ತಾ ಇದಾರೆ ಅಂತ ಮತ್ತೆ ಬಹಳ ದೊಡ್ಡ ಆರೋಪ ಮಾಡ್ತಾ ಇದ್ದಾರೆ.
ಶಾಮೀಲ್ ಏನು ಶಾಮೀಲ್ ಆಗಕ್ಕೆ ಸಾಧ್ಯ ಸರ್ ಇದರಲ್ಲಿ? ಒಂದು ಎಂ ಬಿ ಎಸ್ ಎಸ್ ಅಲ್ಲಿ ಏನು ಶಾಮೀಲ್ ಆಗುತ್ತೆ ಪಾಪ ಅವರು, ಅದೆಲ್ಲ ಸುಳ್ಳು.
ಹ್ಮ್ ಹ್ಮ್ ಅಲ್ಲ, ಏನಾದ್ರೂ ಆಗಿರ್ಲಿ, ಹಿಂಗೊಂದು ಸರಿಯಾಗಿ ವ್ಯವಸ್ಥಿತವಾಗಿ ನಡೀತಾ ಇಲ್ಲ ಅಂತಂದ್ರೆ ಅದನ್ನ ಸ್ಟೇ ತಗೊಂಬಂದು ಏನಾದ್ರು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರಾ?
ಸ್ಟೇ ನಾವು ತರಕ್ಕೆ ಸಾಧ್ಯ ಇಲ್ಲ, ಅದೇನು ಕೋರ್ಟೇ ಸರ್. ಎಲೆಕ್ಷನ್ ಸ್ಟಾರ್ಟ್ ಆದ್ಮೇಲೆ ಒಂದು ಸ್ಟಾರ್ಟ್ ಆದಮೇಲೆ ಅದು ನಿಲ್ಸಕ್ಕೆ ಬರಲ್ಲ.
ಅಲ್ಲ, ಹೋಗ್ಲಿ, ಅದು ನಿಯಮ ಪ್ರಕಾರ ಆದ್ರೂ ನಡೀತಾ ಇದೆಯಾ ಅಂತ ಇವ್ರು ಹೇಳ್ತಾರೆ. ಏನಂತಂದ್ರೆ ನಮ್ಗೆ ಮೂರ್ ದಿನ ನಾವು ಕೇಳಿ ಬೇಕೇ ಬೇಕು ಅಂತ ಕೇಳಿದ್ಮೇಲೆ ಪಟ್ಟಿ ಕೊಟ್ಟಿದ್ದಾರೆ, ಈಗ ಮೂರ್ ದಿನದಲ್ಲಿ ಕೊಟ್ಟಿದ್ದಾರೆ.
ನಾನು
ಎಲೆಕ್ಷನ್ ಇನ್ನೊಂದು ನಾಲ್ಕೈದು ದಿನದ ನಮ್ಗೆ ಪಟ್ಟಿ ಕೊಟ್ರೆ ಹೆಂಗೆ? ಈ ಸತ್ತಿರೋರ ಹೆಸರು ಇದೆಯಲ್ಲ ಪಟ್ಟಿ ಇಲ್ಲಿ.
ಗೊತ್ತಿಲ್ಲ ಸರ್, ಅದು ಯಾರು ಮಾಡಿದ್ರೋ ಪಟ್ಟಿ ಅವ್ರನ್ನೇ ಕೇಳ್ಬೇಕು ಸರ್, ಸಂಬಂಧಪಟ್ಟವ್ರನ್ನ ಕೇಳಬೇಕು.
ಕೂರ್ಗಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಎಲ್ಲವೂ ಅವ್ಯವಸ್ಥೆಯಿಂದ ಕೂಡಿದೆ. ಯಾರು ಯಾವುದನ್ನು ಕೂಡ ಒಂದು ಮತದಾರರ ಪಟ್ಟಿಯಿಂದ ಹಿಡಿದು ಎಲೆಕ್ಷನ್ ಕೂಡ ಸಮಯಕ್ಕೆ ಸರಿಯಾಗಿ ಕರೆಕ್ಟಾಗಿ ಆಗ್ತಾ ಇಲ್ಲ. ಕೆಲವರು ಅವರ ಹಿತಾಸಕ್ತಿಯನ್ನು ಸಾಧಿಸ್ಕೊಳ್ಳಿಕ್ಕೋಸ್ಕರ ಇದನ್ನು ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಳೆದ ಇಪ್ಪತ್ತು ವರ್ಷಗಳಿಂದ ಅಧ್ಯಕ್ಷರಾಗಿರುವಂತಹ ನಾಗೇಂದ್ರ ಅವ್ರನ್ನ ಮಾತಾಡಿಸ್ತೀನಿ. ಸರ್, ಸತತ ಇಪ್ಪತ್ತು ವರ್ಷಗಳಿಂದ ಅಧ್ಯಕ್ಷರಾಗಿದ್ದೀರಿ. ಅಲ್ಲಿ ಡೈರಿ ನೋಡಿದ್ರೆ ಒಂದು ರೀತಿ ಬಾಡಿಗೆ ಕಟ್ಟದಲ್ಲಿ ಯಾವುದೋ ಒಂದು ಮಳಿಗೆಯಲ್ಲಿ ಅವ್ಯವಸ್ಥೆಯಿಂದ ಕೂಡಿದೆ, ಗಮನಿಸಿರ್ಲಿಲ್ಲ ನೀವು? ಅದನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ಇಚ್ಛಾಶಕ್ತಿ ಇರಲಿಲ್ಲ ನಿಮಗೆ?
ಈಗ ಗಮನಿಸಿಕೆ ನಾವು ಡೈರಿ ಕಟ್ಟಿಗೆ ಏರ್ಪಾಡು ಮಾಡ್ತಾ ಇದ್ದೋ, ಅದಕ್ಕೆ ಇವರೆಲ್ಲ ಕಾಂಪಿಟೇಷನ್ಗೆ ಬಂದರು, ಅದಕ್ಕೆ ಈಗ ನಿಲ್ಲಿಸ್ಬಿಟ್ಟು ಅಷ್ಟೆ.
ಆಯ್ತು, ಡೈರಿ ಕಟ್ಟೋದೊಂದು ಕಡೆ ಇರಲಿ, ಇಪ್ಪತ್ತೈದು ವರ್ಷ ತುಂಬಿರೋ ಒಂದು ಸಂಸ್ಥೆ ಬರೀ ಎರಡು ಸಾವಿರ ರೂಪಾಯಿ ಲಾಭದಲ್ಲಿದೆ ಅಂತಂದ್ರೆ ಯಾಕೆ ನಡೆಸ್ಬೇಕಾ ಸಂಸ್ಥೆನ?
ಆ ಸಂಸ್ಥೆಲಿ ಹಾಲು ವಾರಕ್ಕೆ ನಾಲ್ಕು ಕ್ಯಾನು ಐದು ಕ್ಯಾನು ನೀರು ಹಾಲು ತಂದು ಹಾಕೋದು, ಗಲಾಟೆ ಮಾಡೋದು ಸೆಕ್ರೆಟ್ರಿ ಮೇಲೆ, ಅವ್ನು ಹಾಕ್ಸ್ಕೊಳ್ಳೋದು, ಹಿಂಗೆ ಮಾಡ್ದ.
ಯಾರು ನೀರಲ್ಲಿ ತಂದ್ರೆ ಅದನ್ನ ರಿಜೆಕ್ಟ್ ಮಾಡಿ ಬೇಡ ಅಂತ ಹೇಳಿ.
ಬೇಡ ಅಂದ್ರೆ ಕುಸ್ತಿಗೆ ಬರ್ತಾರೆ, ಬೇಡ ಅಂದರೆ ಜಗಳಕ್ಕೆ ಬರ್ತಾರೆ. ಅದಕ್ಕೆ ನಾವು ತಂದಾಲ ಬ ಅಲ್ಲಿಂದ ಬಂದಾಲ ಮೋರಿಗೂ ಇದು. ಹ್ಞೂ
ಅಲ್ಲ, ನೀವು ಅಧ್ಯಕ್ಷರು ಇಪ್ಪತ್ತು ವರ್ಷದಿಂದ ಅಧ್ಯಕ್ಷರಾಗಿದ್ದೀರಿ ಅಂತೀರಿ, ಅಂಥವ್ರ ವಿರುದ್ಧ ಕ್ರಮ ತಗೊಂಡು ಈಗ ನೀವು ಹಂಗ್ ಮಾಡೋದಾದ್ರೆ ನ್ಯಾಯವಾಗಿ ಹಾಲಾಕೋರ್ಗೆ ಮೋಸ ಆದಂಗೆ ಆಯ್ತಲ್ಲ.
ನಾವು ನಾವು ಏನು ಮಾಡಿಕಾಯ್ತದೆ, ಎಲ್ಲ ಗಲಾಟೆ ಮಾಡೋದು, ಏ ನಾನು ಬರ್ತದೆ ಅಷ್ಟೆ. ಆವಾಗ ಪಾಯಿ ಎದ್ರಕ ಹಾಕ್ಸ್ಕೊಳ್ಳೋದು. ಹಾಂ,
ಅಲ್ಲ, ಎದುರಿಸ್ಕೊಂಡು ಹಾಕ್ತಾರೆ ಅಂತಂದ್ರೆ ಯಾರೋ ಹಂಗ್ ದಬ್ಬಾಳಿಕೆ ಮಾಡ್ತಾರೆ ಅಂದ್ರೆ ನಾನು ಹೇಳ್ತಿರೋದು ಪ್ರಾಮಾಣಿಕರಿಗೆ ಅನ್ಯಾಯ ಆಗುತ್ತಲ್ಲ ಅಂತ.
ಏನು ಮಾಡಿಕಾಯ್ತದ, ಎಲ್ಲ ದಬ್ಬಾಳ್ಕೆನೆ, ಎಲ್ಲ ದಬ್ಬಾಳ್ಕೆನೆ.
ಸರ್, ಈಗ ಮತದಾರರ ಪಟ್ಟಿ ತೋರಿಸ್ತಾರೆ, ಅಲ್ಲಿ ಇಪ್ಪತ್ತು ವರ್ಷದಿಂದ ಸತ್ತಿರೋರ್ದು ಕೂಡ ಲಿಸ್ಟ್ ಇದೆ.
ಹಾಂ, ಇದೆ.
ಏನ್ ಹಂಗಂದ್ರೆ ಅದೆಲ್ಲ ಗಮನಿಸಿರ್ಲಿಲ್ಲ ನೀವು?
ನಾವು ಅದು ಗಮನಿಸಿರಲಿಲ್ಲ.
ಅಧ್ಯಕ್ಷರಾಗಿ ಗಮನಿಸಿರಲಿಲ್ಲ ಅಂದ್ರೆ ಹಂಗೆ ಸರ್?
ನಮ್ಮ ಸೆಕ್ರೆಟ್ರಿ ಸರಿಯಾಗಿ ಮಾಡ್ಕೋಯ್ತಂತ ಗಮನಿಸಿರಲಿಲ್ಲ.
ಅಲ್ಲ ಸರಿ, ಸೆಕ್ರೆಟರಿ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೋಬೇಕಲ್ವಾ?
ಕ್ರಮ ತಗೊಂಡಾಯ್ತು, ಹೇಳಾಯ್ತು. ಇವಾಗ ಗಲಾಟೆ ಮಾಡ್ತಾರೆ ನನ್ನ ಮೇಲೆ, ಜಗಳಕ್ಕೆ ಬರ್ತಾರೆ, ಕತ್ಲು
ಅಲ್ಲ ಅಧ್ಯಕ್ಷರೇ, ಇದು ಆರು ತಿಂಗಳಿಂದ ಮೂರು ತಿಂಗಳಾಗಿದ್ದ ಹಿಂದೆ ಆಗಿದ್ರೆ ಒಂಥರ, ಇಪ್ಪತ್ತು ವರ್ಷದಿಂದ ಆಗಿರೋದನ್ನ ನೀವು ಕ್ರಮ ತಗೊಂಡಿದೀವಿ ಅಂದ್ರೆ ಹೆಂಗೆ ಅದು ಅಂತ.
ಏನು ಮಾಡಿಕ್ಕಾಕಿಲ್ಲ. ಹ್ಞೂ, ಅಷ್ಟೆ.
ಅಲ್ಲ, ನೀವು ಅಧ್ಯಕ್ಷ ಸ್ಥಾನದಲ್ಲಿದ್ದು ಇಷ್ಟೇ ಅಂದ್ಬಿಟ್ರೆ ಹೆಂಗೆ ಅಂತ.
ಇನ್ನೇನು ಮಾಡೋದು ಬುದ್ಧಿ, ಎಲ್ಲ ಮೇಲ್ ಬೀಳ್ತಾರೆ, ಹೊಡಿಕೆ ಬರ್ತಾರೆ. ನಮ್ಗೆ ಬಂದು ಕೇಳಿದ್ರೆ ನೀರಾಲು ಅಂದ್ರೆ ನಿಂತೇವು ನಿಂತೇವು ಅಂತ ಬೈಕೆ ಬರ್ತಾರೆ.
ಸರಿ, ಇಲ್ಲಿ ಲೋಕಲ್ ಆಗಿ ಸ್ಥಳೀಯವಾಗಿ ಮಾರಾಟ ಹಾಲಿಗೆ ಯಾವುದು ಬಿಲ್ಲು ಇಲ್ಲ, ಲೆಕ್ಕ ಇಲ್ಲ, ಪುಕ್ಕ ಇಲ್ಲ ಅನ್ನೋದು ಆರೋಪ ಮಾಡ್ತಾ ಇದ್ದಾರೆ.
ಅದಿಲ್ಲ, ಅದ್ಯಾರು ಆರೋಪ ಮಾಡಿಲ್ಲ.
ಅಲ್ಲ, ಹೇಳ್ತಾ ಇದ್ರಲ್ಲ ಸ್ಥಳೀಯವಾಗಿ ಮಾರಾಟ ಹಾಲಿಗೆ ಲೆಕ್ಕ ಎಲ್ಲಿ ಅಂತ.
ಹೇಳ್ತಾವ್ರೆ, ಅವತ್ತ ಅವತ್ತಿನಿಂದ ಹೇಳಿಲ್ಲ.
ಸರಿ ಆಯ್ತು, ಈಗಲೇ ಕೇಳ್ತೀವಿ ಲೆಕ್ಕ ಎಲ್ಲಿ ಅದಕ್ಕೆ ಅಂತ.
ಲೆಕ್ಕ ಅಲ್ಲಿ ಬರ್ತದೆ, ಅಲ್ಲದ ಲೆಕ್ಕ ಅದೇ ಬುದ್ಧಿ. ಹಾಂ,
ಅಲ್ಲ, ಅದರಿಂದ ಬರೋ ದುಡ್ಡೆಲ್ಲ ಎಲ್ಲಿಗೆ ಹೋಯ್ತು, ಏನಾಗ್ತಾ ಇದೆ?
ಸಂಬಳ ಇದು ಆಳು ಮುಳು ಸಂಬಳ ಅದಕ್ಕೆ ಇದಕ್ಕೆ ಹೋಯ್ತಾ ಇರೋದು. ಹ್ಞೂ,
ಆಮೇಲೆ ಇನ್ನೊಂದೇನು ಅಂದ್ರೆ ಇಲ್ಲಿ ಹಾಲು ಹಾಕದೇ ಇರೋರು ಮೆಂಬರ್ಶಿಪ್ ಆಗಿದ್ದಾರೆ, ಷೇರ್ದಾರರಾಗಿದ್ದಾರೆ ಅಂತೆಲ್ಲ.
ಇಪ್ಪತ್ತೈದು ವರ್ಷದಲ್ಲೇ ಅವ್ರನ್ನ ಮಾಡ್ಕೊಂಡಿದ್ದದ್ದು. ಆವಾಗ ಡೈರಿ ತರುವಾಗ ಆವಾಗಲೇ ಮಾಡ್ಕೊಂಡಿದ್ದೆ ಇಪ್ಪತ್ತೈದು ವರ್ಷದಲ್ಲಿ.
ಸರಿ, ಓಕೆ, ಈಗ ಆಯ್ತು. ಈಗ ಷೇರ್ದಾರರನ್ನ ಜಾಸ್ತಿ ಮಾಡ್ಕೋಬೇಕು ಅಂತ ನೀವು ತೀರ್ಮಾನ ಮಾಡಿಲ್ವಾ ಸಭೆಯಲ್ಲಿ?
ಮಾಡ್ಕೋಬೇಕು ಅಂತ ಮಾಡ್ತಾ ಇದ್ದೋ, ಎಲೆಕ್ಷನ್ಗೆ ನಿಂತ್ಕೊಳ್ಳಿ ಕಾಲ್ ಮಾಡಿದ್ರು, ಅದಕ್ಕೆ ನಾವು ಹಾಲು
ಹಂಗಲ್ಲ ಅಧ್ಯಕ್ಷರೇ, ನಾನು ಹೇಳೋದು ನೀವು ಸತತ ಇಪ್ಪತ್ತು ವರ್ಷದಿಂದ ಅಧ್ಯಕ್ಷರಾಗಿದ್ದವರು ಹದಿಮೂರು ಹದಿನಾಲ್ಕು ವರ್ಷದಿಂದ ಹಾಲಾಗದೆ ಇರೋರ್ಗು ಮೆಂಬರ್ಶಿಪ್ ಸಿಗ್ತಾ ಇಲ್ಲ ಅಂತ ಕೇಳ್ತಾರಲ್ಲ, ಏನ್ ಅಷ್ಟೊಂದು ಗೋಗರಿಬೇಕಾ, ಅಷ್ಟೊಂದು ಬೇಡ್ಕೋಬೇಕಾ ಅಂತ?
ಯಾರೂ ಬಂದಿಲ್ಲ ನಮ್ಮನ್ನ ಮೆಂಬರ್ಶಿಪ್ ಮಾಡಿ ಅಂತ.
ಈಗ ಒಂದ್ ನಿಮಿಷ, ಈಗ ಇಲ್ಲಿ ನೋಡಿ, ಅವ್ರೇನ್ ಬಾಯಿ ಮಾತಲ್ಲಿ ಕೇಳ್ತಿಲ್ಲ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ದುಡ್ಡು ಕಟ್ಟಿದ್ದಾರೆ, ಮತ್ತೆ ಅವ್ರಿಗೆ ಯಾಕೆ ಮೆಂಬರ್ಶಿಪ್ ಸಿಕ್ಕಿಲ್ಲ?
ಅವ್ರು ಕಟ್ಟವ್ರೆ, ಅವ್ರ ಮೆಂಬರ್ಶಿಪ್ ಸಿಕ್ಕದ, ಮೆಂಬರ್ಶಿಪ್ ಸಿಕ್ಕದ ಸಿಕ್ಕಿದ್ರೆ ಅದು ಈಗ ಅಲ್ಲಿ ಕಂಪ್ಯೂಟರ್ ಮಾಡುವಾಗ ಮಿಸ್ ಆಗೋಗದ.
ಅಲ್ಲ, ಎಷ್ಟು ಒಬ್ರದ್ದು ಇಬ್ಬರದ್ದು ಮಿಸ್ ಆಗ್ಬೋದು, ತುಂಬಾ ಜನದ ಮಿಸ್ ಆಗಿದೆಯಲ್ಲ.
ಯಾರ್ದು ಮಿಸ್ ಆಗಿಲ್ಲ, ಇಬ್ಬರದೇ ಮಿಸ್ ಆಗಿರೋದು, ಇಬ್ಬರದೇ. ಶಿವರಾಜ ಅವ್ರದ್ದು.
ಎಸ್, ಇದಿಷ್ಟು ಅಧ್ಯಕ್ಷರಾಗಿರುವಂತಹ ನಾಗೇಂದ್ರ ಮಾತು. ಅಂದ್ರೆ ಒಂದ್ ರೀತಿ ನಿರ್ಲಿಪ್ತವಾದಂಗಿದ್ದಾರೆ. ಅಂದ್ರೆ ಏನು ಏನೇ ಕೇಳಿದ್ರು ಸ್ಪಷ್ಟವಾದ ಉತ್ತರ ಇಲ್ಲ, ಇಷ್ಟೇ ಹೀಗೆ ನನಗೆ ಗೊತ್ತಿಲ್ಲ, ಅವ್ರು ಕೇಳೇ ಇಲ್ಲ ಅನ್ನುವಂಥ ಉತ್ತರ ಕೊಡ್ತಾ ಇದ್ದಾರೆ. ಮತ್ತೆ ಅದರ ಆಪೋಸಿಟ್ ಇರೋರು ನಾವು ಪದೇ ಪದೇ ನಮ್ಗೆ ಶೇರ್ ಬೇಕು ಅಂತ ಕೇಳ್ಕೊಂಡ್ರು ಕೂಡ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲೇ ನಾವು ಅಮೌಂಟ್ ಕಟ್ಟಿದ್ರು ಕೂಡ ನಮ್ಗೆ ಶೇರ್ ಸಿಕ್ಕಿಲ್ಲ ಅನ್ನುವಂತಹ ಆರೋಪವನ್ನು ಮಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ Kendaganna G B Sarguru, Indian T V, Mysuru.